ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಎಲ್ಲಿಗೆ ಬಂದೀವಪ್ಪ ಅಂದರೆ ಈ ಸದ್ಯಕ್ಕೆ ನಾನು ಇಲ್ಲಿ ನೋಡ್ರಿ ಆಧಾರ್ ಕಾರ್ಡ್ ಮಾಡ್ಸಕ್ಕೆ ಬಂದೇನಿ ರೀ. ಸೊ ಸರ್ವರ್ ಡೌನ್ ಆಯಿತು, ಹಾಗಾಗಿ ನಾನು ಮತ್ತು ಇಲ್ಲೇ ಕೂತೀನಿ ನೋಡ್ರಿ ಫ್ರೆಂಡ್ಸ. ನಾ ಎಷ್ಟಕ್ಕೊಂದು ಮಂದಿ ಅದಾರ ರೀ ಆಧಾರ್ ಕಾರ್ಡ್ ಮಾಡ್ಸೋರು, ಅವರು ಇಲ್ಲೇ ಕೂತಾರೆ ನೋಡ್ರಿ. ಸರ್ವರ್ ಡೌನ್ ಆಗ್ಯದ ಅಂತೇಳಿ ಆಧಾರ್ ಕಾರ್ಡ್ ಮಾಡೋರು ಹಂಗೆ ಕೂತಾರ. ಅದೇನಪ್ಪ ಫ್ರೆಂಡ್ಸ್, ಏನು ಸರ್ವರ್ ಡೌನು ಏನೋ, ಎಲ್ಲ ಕೆಲ್ಸನಾಗ ಅಡ್ಚಣೆ ಕುಂತು ಬಿಡ್ತ್ರಿ. ಬಂದು ಕೂತೀನಿ ನೋಡ್ರಿ. ಈಗ ಎಷ್ಟೊತ್ತಾಯ್ತು ಫ್ರೆಂಡ್ಸ್, ಇಲ್ಲೇ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಮತ್ತೆ ಸಿಗ್ತೀನಿ. ನಿನ್ನ ಕೇಳತ್ತಾರ ಅವ್ರು ಬಂದಿಲ್ಲ ನಾ ಅಜ್ಜಿ ಅಂತೇಳಿ. ಆಧಾರ್ ಕಾರ್ಡಿನ ಕೆಲಸ ಮುಗಿಸ್ಕೊಂಡು ಸರು ಮತ್ತು ಮಮ್ಮಿ ಬಜಾರ್ದಾಗ ಬಂದಿದ್ದರಿ, ಕೇಳಿದೆ ಫೋನ್ ಮಾಡಿ ಎಲ್ಲಿದ್ದಾರ ಅಂತೇಳಿ. ಬಟ್ಟೆ ಅಂಗಡಿ ಬಂದೀವಿ ಅಂತಂದ್ರೆ ಮತ್ತೆ ಹಾಗೆ ಬಂದೇನ್ರಿ. ನಮ್ಮ ಸೃಷ್ಟಿ ಅವರ ಹಸ್ಬೆಂಡ್ ಬಾವಿ ಪತಿ ಇನ್ನೂ ಆಗೋರು ಅದಾರ. ಸೊ ಪಾಪ ನಮ್ಮ ತಮ್ಮ ಬಂದು ಬಿಟ್ಟು ಹೋದನ್ರಿ ಇಲ್ಲಿ ಅಂಗಡಿ ಹತ್ರ. ಹಾಗಾಗಿ ನಾನು ಕೂಡ ಇಲ್ಲಿ ಬಂದ ಕೂತೀನಿ ಸದ್ಯಕ್ಕೆ. ಅಯ್ಯೋ ನನಕತಿಯ ನಮ್ಮ ಓಮ್ ಗುಂಡ ನೋ ನೋಡ್ರಿ ಹೆಂಗೆ ಮಾಡಕತ್ತ. ಇಲ್ಲಿ ನೋಡ್ರಿ ಎಷ್ಟು ಎಂಜಾಯ್ ಮಾಡ್ತಾನ ನೋಡ್ರಿ ಅವ ಎಲ್ಲಿ ಹೋದ್ರು. ಮಮ್ಮಿ ಮತ್ತು ಸರು ನೋಡಕತ್ತಾರ್ರಿ ಫ್ರೆಂಡ್ಸ.
ಅಲ್ಲ, ನಂಬರ್ ಹೇಳಿದೆ ನಾನು, ಇದು ಅಂದಿಲ್ಲ, ಹಂಗ ಅನ್ಲಿಲ್ಲ ನಾನು. ಮಾಲ್ ಅದು ಕರಿ ಫೋಟೋ ಅದು ಇರ್ತಲ್ಲ ಅಂತವ್ ಬ್ಯಾಡ.
ಅದೇ ಸೈಜ್ ಕೇಳತ್ತಾರ ಅವರು. ಚೇಂಜ್ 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 ಕೊಡ್ರಿ. ಹಾ
ಅದು ಪ್ಯಾಂಟ್ ಕೊಡ್ರಿ.
ತಗೊಂಡ್
ಏ ಬಟ್ಟೆ ಖರೀದಿ ಬಂದಿರ್ಯಾ ನೀವು?
ಎಷ್ಟು ಚಂದ ತಗೊಂಡ್ ಹೊಂಟ ನೋಡವ. ಕೂತ್ ಬಿಡು ಒಂದ್ ಕಡೆ ಅಪ್ಪು ಡುಮಿ, ಎಳಿಬಿಡು ಎಳಿಬೇಡ ಎಳಿಬೇಡ ಎಳಿಬೇಡ, ಹೊಡಿತಾರ ನೋಡವ್ರು.
ಏ ಮಾರ್ತಾ ದೇಕನ.
shopping ಮಾಡಕ್ ಬಂದೇವ್ರಿ ಈಗ. ಇವ್ ಇವ್ರಿಬ್ಬರದು ಹುಲಿ ಹುಲಿಗಳ್ದು ಹುಲಿಗಳ್ದು shopping ಮಾಡಕ್ ಬಂದೇವ್ ನೋಡ್ರಿ ಸದ್ಯಕ್ಕೆ. ಎಷ್ಟು ಎಂಜಾಯ್ ಮಾಡ್ತಾರ ನೋಡ್ರಿ. ಏ ವಾ ಹುಡುಗರು ಖರೀದಿನ ಖರೀದಿ ನೋಡ್ರಿ ಮದ್ವೆ ಆಗತನ. ಡುಮ್ಮಿ ಓಮಿ ಹಾಯ್ ಕರ್, ಏಯ್ ಇಧರ್ ದೇಖ್, ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ನಾವು ಬಟ್ಟೆ ತೊಗೊಳಕ್ ಬಂದೀವ್ರಿ. ಬೋಟ್ ನಾವು ಬಟ್ಟೆ ತೊಗೊಳಕ್ ಬಂದೀವ್ರಿ. ಡುಮ್ಮಿ
ಹಂಗೆ ಕೊಡ್ತಿರ್ಬೇಕಲ್ಲಿ.
ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಶೇರ್ ಕಮೆಂಟ್ ಮಾಡ್ರಿ, ಪ್ಲೀಸ್ ಸಪೋರ್ಟ್ ಮಾಡ್ರಿ. ಏ ಅಪ್ಪು
ಹೋರಿ ಹೋರಿ ಇವು ಮೊದ್ಲಗನ ಸಿಟ್ಟು ಸಿಟ್ಟು ಅದು.
ಬಟ್ಟೆ ಸಂತಿಗೆ ಮಾಡಕ್ಕೆ ಬಂದಿದ್ದಂಗೆ ಅದ ನೋಡ್ರಿ ಯಾರ function ಗೆ ಫ್ರೆಂಡ್ಸ. ಹೆಂಗೆ ಕೂತಾರ ನೋಡ್ರಿ ಅಷ್ಟ್ರು ನಮ್ಮ ಕಡೆ ಮಂದಿ ಹೆಂಗೆ ಅನ್ನಿಸ್ತಾರೆ ಹೇಳ್ರಿ.
ಹಲೋ ರೀ.
ನಿನ್ಗೆ ಮೊಬೈಲ್ ಕೊಟ್ಟು ಕುಂದ್ರಿಸ್ಬಿಡವಿ,
ಹಾಂ ಹೇಳ್ರಿ.
ಮೊಬೈಲ್ ಕೊಟ್ರೆ ಗಪ್ ಇರ್ತಾವ್ರಿ ಹುಡುಗರು. ಹೋದಲ್ಲಿ ಬಂದಲ್ಲಿ ಎಲ್ಲಿಕಂದು ನಕರ ಮಾಡಕ್ಕೆ ಚಾಲು ಮಾಡ್ತಾರೆ. ಎಲ್ಲ ಈ ಥರದ ಸೀರೆಗಳು ತೆಗ್ಸ್ಯಾರ ನೋಡ್ರಿ. ಎಲ್ಲ ಇಳಕಲ್ ಸೀರೆ ಮಂದಿನೇ ಅದಾರ ನೋಡ್ರಿ ಹೆಚ್ಚಾನ ಹೆಚ್ಚ ಇಲ್ಲಿ. ನಮ್ಮ ಅಜ್ಜಿ ಗಪ್ಲೆ ಅನ್ನಿಸ್ತಾರೆ ಹೊಸ್ರು.
ಹ್ಞೂ ರೀ, ನಾವಿಲ್ಲಿ ಮ್ಯಾಗ ಪಿಂಟೋರ್ ಅಂಗಡ್ಯಾಗ ಅದೀವಿ ರೀ.
ನೋಡ್ರಿ ನಾವು ಹೆಂಗೆ ಕಾಣಕತ್ತೀವಿ ಅಂತೇಳಿ.
ನೋಡ್ರಿ ಹೆಂಗ್ ಮಾಡ್ತೀರಿ.
ಇನ್ನೂ ಒಂದು ಇಂಪಾರ್ಟೆಂಟ್ ಕೆಲಸ ಐತ್ರಿ, ಆ ಕೆಲಸ ಮುಗಿಸ್ಕೊಂಡ್ವಿ. ಮಮ್ಮಿ ಅಲ್ಲಿ ಇನ್ನೊಂದು ಸಾಮಾನು ತರೋದೈತಿ, ನಿಂತಾರ. ಈಕಿ ಒಟ್ಟು ಸಜ್ಜಿಲ್ರಿ ಸರುಗ, ಹಾಗಾಗಿ ಏನು ಸರು ಲಿಂಬು ಸೋಡಾ ಅಂತ್ರಿಪ್ಪ.
ಲಿಂಬು ಸೋಡಾ
ನಾವು ಕುಡ್ದೇ ಇಲ್ಲ ಒಮ್ಮೆ, ಗೊತ್ತಿಲ್ಲ ಹೆಂಗಿರುತ್ತೆ ಏನಿಲ್ಲ ಅಂತೇಳಿ. ಅಲ್ಲಿ ಮುಂದೆ
ಮೊನ್ನೆ ಅಕ್ಕ ನಾನು ಕುಡ್ದೀವಿ, ಮಾಮ ಕುಡ್ದೀವಿ.
ಅಲ್ಲಿ ಮುಂದೆ ಹೋಗಿ ಬಾದಾಮ್ ಶೇಕ್ ಕುಡಿಯೋಣವ ಅಂತ ಅನ್ನತ್ತೀನಿ, ಬ್ಯಾಡ ಇದೇ ಬೇಕನ್ನತ್ತಾಳ್ರಿ. ಹೆಂಗಿರುತ್ತೆ ಹೆಂಗಿಲ್ಲ ಏನೇನು ಹೆಂಗೆ ಹೆಂಗೆ ಮಾಡತ್ತಾರ ನೋಡ್ರಿ. ಈಕನೇ ಎದೆ ಹೊಡೆದು ಬಿಟ್ಟಾಳ್ರಿ, ಒಟ್ಟು ಸಜ್ಜಿಲ್ಲ ಒಟ್ಟು ಸಜ್ಜಿಲ್ಲ ಅಂತೇಳಿ. ಮಮ್ಮಿಯರಿನ ಅಲ್ಲೊಂದು ವಸ್ತು ತೊಗೊಳಕ್ ನಿಂತಾರ. ಹುಳಿ ಹುಳಿ ಇರ್ತಾನ ಸರು.
ಸ್ವಲ್ಪ ಖಾರ ಇರುತ್ತೆ, ಸ್ವಲ್ಪ ಘಾಟ್ ಇರುತ್ತ, ಸ್ವಲ್ಪ ಘಾಟ, ಸ್ವಲ್ಪ ಖಾರ.
ಆ ನೋಡ್ರಿ ಯಾವ ಪದ್ಧತಿಲೇ ಮಾಡಕತ್ತಾರ ಅದನ್ನ.
ಕುಡಿದ್ ಮನೆಗೆ ಹೋಗೋದ್ರಾಗ ನಿಶೆ ಆಗುತ್ತೆ.
ನಿಷೇಧ ಯಾಕೆ ಕುಡಿಬೇಕು ಅಲ್ಲ, ಮತ್ತೆ ಇದ ಇದ ನಿಷೇಧ ಎಲ್ಲರೂ ದಾರಿಯಾಗ ಕುಡಿತಾರೆ, ಇದ ಕುಡ್ದೋಕಾರ ನಿಷೇಧ.
ಮತ್ ಸೋಡಾ ಅಂದ್ರೆ ಏನಂತ ಮಾಡಿದ್ವಿ?
ಏ ಗೋವಾ ಮಂದಿ ನೀವು ಹಿಂಗ್ ಮಾಡ್ತೀರಿ ನೀವು? ಏ ಗೋವಾ ಅವ ನೋಡಲ್ಲಿ. ಓ ಬಿಸಿಲು ಮಳ್ಳತ್ತೆ ಸರಿ, ಡೈರೆಕ್ಟ್ ಬಿಸಿಲು ನಿನಗೆ.
ಹ್ಞೂ ಜ್ಯೂಸು. ಹ್ಞೂ ನಿಂದೆ
<laughs>
ಕುಡಿತಾರೆ. ಯಾಕೆ ಬಂತಿರ್ತೈತಿ.
ಬರ್ರಿ ಫ್ರೆಂಡ್ಸ, ಹೆಂಗಿರುತ್ತೋ ಹೆಂಗಿಲ್ಲ ನೋಡೋಣಂತ ಕುಡುದು.
ನಾಲ್ಕು ಇಬ್ರು ಸ್ವಸ್ಥರ ಅದಾರ್ರಿ, ಸೇಮ್ ನಿಮ್ಮಂಗ ಅದಾರ್ರಿ.
ಹಾಯ್
ಆಯ್ ಮಾಡಂದ ನಿನಗ
ನೀವು ಮಾಡಿ ನಾಟಕ ಮಾಡ್ರಿ ನೀವು. ನಾಳೆ ರೊಕ್ಕ ಜೀವನದಿಂದ ಐತಿ, ನೀವು ತಲೆ ಕೆಳಗೆ ಮಾಡಿ ಕುಂಡ್ರಸ್ತಾನೆ ನೋಡ್ತೀರಿ.
ಹಾ ಯಾವ ಹಾಯ್ ಫ್ರೆಂಡ್.
ಹಾಂ ಏ ಏ ಕೈ ಕಟ್ ಕೈ ಕಟ್ ಏ ಲಕಡಿಲ್ಲ ಲಕಡಿಲ್ಲ ಕೈ ಕಟ್ ಗಡಿಕರ್.
ಹಾತ್ ಗಡಿಕರ್, ಹಾತ್ ಗಡಿಕರ್.
ಹಾಂ ಗಡಿಕರ್ ಐಸಾ ಗಡಿಕರ ಐಸಾ ಗಡಿಕರ್ನ ಹೊಸರು ಅದನ್ನ ಮಾಡಕತ್ತೀರಿ ಏನ?
ನೋಡ್ರಿ ಪಾಪ ಬಾಳ್ ಕಿಡಿಗೇರ್ತನ ಮಾಡಕತ್ತನ್ರಿ ನಮ್ಮ ಶ್ರೀ ಓಮ.
ಮಮ್ಮ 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 ಸಾರಿ ಬೋಲ್.
ಗಡಿಕರ ಆತು. ಹ್ಞೂ ದೇಕ್ ದೇಕ್ ದೇಕ ನೀನು ಕಲಿಬೇಕು ಅವ್ನು.
ನಿಮ್ಗೆ ಐತೆ ತರ್ರಿ, ನೀವು ನೋಡಕತ್ತೀರಿ ಅಂತ ನಾಳೆ.
ಓಮ ಮಮ್ಮ ಸಾರಿ ಬೋಲ್.
ಹ್ಞೂ ಹ್ಞೂ
ಮಮ್ಮ ಸಾರಿ.
ಹಾಯ್ ಕರ ಹಾಯ್ ಕರ. ಹಾಂ ಗುಡ್.
ಅದು ಒಂದೇ ಮಾಡ್ತಾನೆ, ಅದು ಒಂದು ಕಂಪಲ್ಸರಿ ಮಾಡ್ತಾನೆ.
ಹ್ಞೂ
ಡೈಲಿ ರೂಢಿ ಆಗೈತೆ ನೋಡು.
ತಿನ್ನು ಅಯ್ಯ ನೋಡ ಅಯ್ಯವ ನೋಡಲ್ಲಿಗ ನಿನ್ನ ತ
ಹ್ಞೂ ಚುಪ್ ಐಟ್ನ್ಯಾಗ ಚುಪ್ ಐಟ್ನ್ಯಾಗ ಇವನು ಅಂತ ಚಿದಗನರೇ ಇವನು ಮರಿ ಇದೊಂದು ಚಿದಗ್ತಾನ ಐತಿ ನೋಡ್ರಿ ಇದು.
ಏ ಸುಮ್ ಕುಂದ್ರಿ ನೀವು, ಹೇಳ್ರಿ ಪಟ್ನ ಇದು ಇರ್ಲೇನ್ರಿ?
ಏನು ಹೇಳ್ಬೇಕು? ಹಾಂ.
ಇದ್ಕೊಳ್ರಿ.
ಏನ್ ಮಾಡ್ಲಿ ನೋಡ, ಅದು ನನಗೆ ಮನ್ಸಿಗಿಲ್ಲ. ಇದು ಅಷ್ಟ ಕೊಡು.
ಇನ್ಯಾಗ ಬುತ್ತಿ ಪೋಡ
ಇದು ಬ್ಯಾಡ ಅಂತ್ರಿ ಮತ್ತೆ.
ಇಲ್ಲ ಆಡದ್ ಮ್ಯಾಗಿಂದ.
ಇಲ್ರಿ.
ಹಾ, ಅದು ಮ್ಯಾಗಿಂದ ಇರ್ಲಿ ರೀ.
ಬ್ಯಾಡವಿ.
ಏ ಮಮ್ಮಿ,
ಚಂದ ಐತೆ ಮಮ್ಮಿ, ನೀ ಏನ
ಇವು ಎಡೆಗ ಪಡೆಗ ಕುಂತ
ಮೈ ಈಗೆಲ್ಲ ಇಂದಾವ ಇವು.
ಅವು ಈ ಸ್ಟಾರ್ಟಿಂಗ್ ಹೊಸದ ಅನ್ಸ್ತದ್ರಿ, ಮತ್ ನೀವು ಒಂದ್ ಎರಡ್ ಸಲ ಇದು ಮಾಡಿದ್ರ
ಹ್ಞೂ ಅಯ್ಯೋ ಅಯ್ಯೋ ಇಂಥವೆಲ್ಲ ರಗಡ್ ನೋಡಿ ನಾವು.
ಏನ್ ತೋತ್ರಿ?
ಅದನ್ನ ಮತ್ತೊಂದು ಎಳಿಸ್ಕೊಡಕತ್ತಾರ.
ಬ್ಯಾಡ್ ಬ್ಯಾಡ್ರಿ, ಅದು ಇರ್ಲಾಡ್ರಿ, ಬಿಳಿದಿರ್ಲಿ.
ಬೇಡ ಮತ್ತೆ
ಇದಿಲ್ರಿ.
ಹ್ಮ್
ಫ್ರೆಂಡ್ ಹೆಂಗದ ಹಂಗ ಹೋಗ್ಬೇಕು ಮಾಮ.
ಟ್ರೆಂಡ್ ಆ ಉಲಾನ ಹೋತದ ನಮ್ ಕಾಲ.
ಏಯ್ ಏಯ್ ಏಯ್
ಓಮ ಅಯ್ಯೋ ಮಾತ
ಅಯ್ಯೋ, ಅದ್ ಯಾಕೆ ಜಗ್ತಿ ಮಮ್ಮಿ?
ಏ ಏ
ಹೂವ ಬೋಲ್.
ಬಾಲ್ ಬಾಲ್ ಹೊಡಿದ್ ನೋಡಿ.
ಅಯ್ಯೋ
ಸ್ಟೇಷನ್ ಅಂಗಡಿಯಾಗ ಸೃಷ್ಟಿದು ಇದ್ರ ಏನಂತೀರಿ?
ಮಾಡ್ಕೊಂಡ್ರಿ ಮಾತಾ
ಹಾ, ಇರ್ಲಾಡ್ರಿ.
ಸುಮ್ ಕರ್ಕೊಂಬಂದಿದ್ದೆ ನಾ ಕರ್ಕೊಂಡು
ಸುರ್ಗ್ಯಾ ಗಿಡಕ್ಕ ಬುತ್ತಿ ಪೌಡ ಅದು ಏನೇನೋ ತೊಗೊಂಡವ್ ಅದಾವ್ರಿ.
ಏಯ್, ಅವ ಏನ್ ಮಾಡಕತ್ತಾರ ನಿಮಗ ಅಂತದ ಏನ್ ಪಾಲ ಬಿಡಕತ್ತೇನ್ರಿ?
ಹಂಗಾಗಿ ಇಲ್ಲಿಷ್ಟು ನೋಡಕೋತ ನಿಂತೀವಿ. ನಮ್ಮ ಓಮ್ ಗುಂಡಂದ್ ಹಾವಳಿ ಅಂದ್ರೆ ಸಣ್ಣದಲ್ರಿ ಅದು.
ಚಂದ ಐತ್ ಬೇ. ಹ್ಞೂ, ಅವೆಲ್ಲ ಹೋದು ಈ ಹುಲಾನು ಅವು ಇವು.
ಗಂಡಗು ರೇಷನ್ ಪಟ್ಕ ಮಾಡ್ರಿ ನೀವು. ಈಗ ಎಷ್ಟು ಬರ ಸೀರೆ, ಬರೇ ಒಂದು ಸೀರೆ
ಮಾಡನ್ ಬಡ್ಡೆಕ್ಕ
ಹಾ,
ತಗೊಂತೀರ ನಾನು ತಗೋರ್ ತಗೋರಂತೀರಿ ನೋಡು. ಇದು ನೋಡ್ರಿ, ಹಿಂದಿಕ್ನರು ಎಲ್ಲಾರ ರೇಷನ್ ಪಟ್ಟಕದವ್ರ ಇಂಥ ಹಳದಿ ಪಟ್ಕ ಉಟ್ಟಾರ
ಇಲ್ಲ ಬೈ, ನಾ ಅದೇ ಹೇಳಿ, ನೀವು ತೊಗೊಂಡ್ ಹೋಗಿ ತೋರಿಸ್ರಿ, ಬೇಕಂದ್ ಇಟ್ಕೋರಿ. ನಾ ಇಲ್ಲಿ ಹೋದ್ರೆ ವಾಪಸ್ ತೊಗೊಂತೀನಿ.
ನಾನು ನೆಟ್ಟಗ
ರೇಟ್ ಮಾತ್ರ,
ಕಾಣ್ತಿರ್ತಾರ್ರಿ.
ಅಡ್ಡಾಡಕ್ ಬರಂಗಿಲ್ಲ, ಈ ಪಟಗನೇ
ಯಾಕಂದ್ರೆ ರೇಷ್ಮೆ ತುಟ್ಟಿದ್ರಿ, ತೊಲಿ ಮ್ಯಾಗ ಪ್ಯೂರ್ ರೇಷ್ಮೆ ಇರ್ತೈತ್ರಿ.
ಗಟ್ಲೆ ಅಂತ ನೋಡ್ರಿ, ಇದು ತೊಲಿಗಟ್ಲೆ ಅಂತ್ರಿ, ಫುಲ್ ರೇಷ್ಮೆ
ಇಲ್ಲ, ಮನ್ಯಾಗ
ಪಟಗ.
ಇರ್ತೈತಿ.
ತೋರಿಸ್ರಿ, ಬೇಕಂದ್ರೆ ಬಿಚ್ಚಿಸ್ಬೇಡ್ರಿ, ತೋರಿಸ್ರಿ.
ಹಾ, ಸೀರೆ ಒಳಗ್ ಮಿಕ್ಸ್ ಬರ್ತಾ ಇದ್ರ ಮಿಕ್ಸ್ ಬರ್ಲನ?
ಇಲ್ಲ ಒಟ್ಟ ಬರುದಿಲ್ಲ.
ನಾ ಇಲ್ಲೇ ಇರ್ತೀನಿ, ವಾಪಸ್ ತಂದು ಕೊಡಕಂತ ಹೇಳ ಕಳ್ಸಕ್ ಕೊಡಕತ್ತೀನಿ.
ರೇಷನ್ ಪಟ್ಟಕ ಅಂದ್ರೆ ಇದು ಮುದುಡಿ ಆಗ್ಬಾರ್ದು, ಹಂಗ ಬರ್ತಾ ನಿಲ್ಗಿ ಮಾಡೇ ಸುತ್ಕೊಂತಿರ್ತಾರ ಅಜ್ಜಗಳು.
ಹಾ ಹಾ,
ಅದೇ ಈಗ ರೇಟ್ ನೋಡ್ರಿ, ನಾವು ನೂರ ಇಪ್ಪತ್ತು ರೂಪಾಯಿ
ರೇಷನ್ ಪಟ್ಟಕ ಅಂದ್ರೆ ಇವು ನೋಡ್ರಿ.
ಅವು ಇದಕ್ಕೊಂದು ಕಂಡಪಟ್ಟಿ ವ್ಯಾಲ್ಯೂ ಐತಿವ.
ಹಿಡಿದ್ವಿ ಲಾಸ್ಟ್ ಈಗ. ಈಗಂತ ಇಪ್ಪತ್ತೈದು ನಡ್ಯಾಕತ್ತಾವ ಬಜಾರ್ದಾಗ ಕೇಳ್ರಿ, ನೂರ ಇಪ್ಪತ್ತು.
ನಮ್ಮ ಮನ್ಯಾಗ ಐತ್ರಿ ಒಂದು, ಅದ್ರ ಅವಾಗಿಂದನ ಐತಿ ನಮ್ಮ ಮನ್ಯಾಗ ಒಂದು ರೇಷನ್ ಪಟ್ಟಕ, ಯಾವಾಗ
ಹಾ
ಏನ್ರಿ?
ಸುತ್ಕೋತಾನ.
ಹಾ
ಈಗ ಅದಕ್ಕೆ ನಾನು ಮಗಳ ಲಗ್ನ ಐತ್ರೆ
ಹಾ,
ನಾ ಹೇಳಿ ಕೇಳ್ರಿ ಮೇಡಮ್, ನೀವು ಹೇಳಿ ನಮ್ಮ ನಂಬಿಕೆ ಐತೆ, ನಾಲ್ಕು ರೇಟ್ ತೊಗೊಂಡಿದ್ದು.
ಸರವರ ಕೊಡಿಸ್ಲಿ, ರತ್ನವರ ಕೊಡಿಸ್ಲಿ, ಸವಿತಾವರ ಕೊಡ್ಲಿ, ಸುಜಾತವರ ಕೊಡಿಸ್ಲಿ, ನನ್ನ
ಬೇರೆ ಗಿರಿಕ್ ರೇಟ್ ಡೀಡ್ಸಿ ಹೇಳ್ತೀವಿ
ನಾವ್ ಬಡ್ಡ್ಯಾಕ
ಗಂಡಗ ಒಂದು
ಒಂದು ಹೇಳ್ತೀನಿ ನಿಮ್ಮ ಮುಂದೆ ಅಂದಿ.
ನಾ ಬಡ್ಡ್ಯಾಕ ಕೊಡಿಸ್ತೀನಿ ಬಡ್ಡ್ಯಾಕ.
ನನ್ನ ಗಂಡಗೊಂದು ರೇಷನ್ ಪಟ್ಟಕ ಕೊಡಿಸ್ರಿ. ಇರ್ಲಿಕ್ಕೆ ನಾ ಸೀರೆ ತೊಗೊಳಂಗಿಲ್ಲ.
ಇಲ್ಲ, ಬರಬರ್ರಿ, ಏನು ಲಾಭ ಬರಂಗಿಲ್ರಿ.
ಕರೆಯವ ಸುಳ್ರಿ ನಾ ಹೇಳೋದು ನೀವೇ ಕಮೆಂಟ್ ಮಾಡಿ ಹೇಳ್ರಿ.
ಈಗ ಮೊಮ್ಮಗಳ್ ಮದ್ವೆ ಐತಿ, ಮದ್ವಿ ಮಾಡಮ್ರೆ.
ಇದು ತೊಲಿಗಟ್ಲೆ ಅಂತ ನೋಡ್ರಿ. ಇದು ಮೂವತ್ತು ಎಷ್ಟು ತೊಲಿ ಐತೆ ನಾ ಗೊತ್ತಿಲ್ಲ.
ನಾಳೆ ಶಾರ ಮುಂದೆ ಮುತ್ತೆಂದು ಬಡ್ಡೆ ಮಾಡ್ತೀವಲ್ಲ, ಅವಾಗ ಮಾಡೋಣ.
ನಾಲ್ಕು ಸಾವಿರ ರೂಪಾಯಿ ಅಂತ ನೋಡ್ರಿ ಇದು.
ಹ್ಮ್
ನಾಲ್ಕು ಸಾವಿರ ರೂಪಾಯಿ ಅಂತ ಈಗ ಇದು ಎಷ್ಟು ತೊಲಿ ಐತೆ ಗೊತ್ತಿಲ್ಲ.
ಇಲ್ಲ, ಒಂದ್ ನೂರ ಹದಿನೆಂಟು ಹಿಡಿದ್ರಿ, ಇಪ್ಪತ್ತು ಬೇಡ, ಇಪ್ಪತ್ತೈದು ಬೇಡ, ಅಲ್ಲಿಂದ ಏನಿಲ್ಲ, ಮೂರು ರೂಪಾಯಿ ಸಿಗ್ತಾವ.
ಹ್ಮ್
ಒಂದ್ ನೂರ ಹದಿನೈದು ರೂಪಾಯಿ ಅಲ್ಲಿಂದ ರೇಟ್ ಅದಾವ್ರಿ.
ಮತ್ತೊಂದ್ ಬೇರೆ ಅಂಗಡಿ ಬಂದಿವ್ರಿ ಫ್ರೆಂಡ್ಸ್ ಈ ಸದ್ಯಕ್ಕ.
ಮತ್ತಂದ್ರೆ ತೂಕ ಕಡಿಮೆ ತೊಗೊಂಡ್ರೆ ಕಡಿಮೆ ರೇಟ್ ಆಗ್ತಾವ್ರಿ. ತೂಕನೇ ಮತ್ತೆ ಕಡಿಮೆ ನಿಮ್ಗೆ ಗೊತ್ತಾಗೋಲ್ಲ, ಸಣ್ಣ ಫೋಟೋ ಪೂರ ಆಗೋದಿಲ್ಲ
ಏನ್ shopping ಮಾಡೋದು? ಹ್ಮ್
ಅಪ್ಪಿ ನಮ್ ತೋರಿಸ್ಬೇಕು ಸೀರಿನ.
ಊಪರ್ ಜನ.
ಯಾರು ಅದಾರ ಅಲ್ಲಿ?
ಸರಿ, ಬಾರಿ ಬಾರಿ ಬರ್ತಾ ಅಯ್ಯೋ ಬಾರಿ
ಹಾ,
ತೋರ್ಸ ಇಲ್ಲಿ ಕಲ್ಲ ಕಾಟನ್ ತೋರ್ಸ, ನಾ ಬರ್ರಿ ಸದ್ಯ ಇದು ಅಕ್ಕರ್ ಜೊತೆ ಮಾತಾಡ್ತೀನಿ ಅಲ್ಲ ರೀ.
ನಡ್ರಿ ಮ್ಯಾಗ ನಡ್ರಿ, ಬಾರವ್ವ ಸರ್.
ಮತ್ತೆ ಹ್ಯಾಂಗೆ ಮಾಡ್ತಾರೆ ನೋಡ್ರಿ, ಇದು ಚಲೋ ಐತೆ. ಇನ್ನ ನಾ ಏನು ಇದು ಇದು ತೋರ್ಸ್ಕೊಂಡ್ ಬರ್ರಿ, ಹಿಂಗೆ ರೇಟ್ ಐತೆ, ಇಷ್ಟು ತೂಕದ ಐತೆ ಅಂತ ಹೇಳ್ರಿ.
ಚಲೋ.
ಅದು ಮೂವತ್ತೆರಡು ಬೇಕಾ, ಎರಡು ಬೇಕಾ, ಎರಡು ಕಳಿಸ್ತೀನಿ.
ಯವ್ವಾ ಶಿವ ಶಿವ, ಮ್ಯಾಗ ಹೋಗನ್ ಬರ್ರಿ ಫ್ರೆಂಡ್ಸ್.
ಅಕ್ಕೋರ್ ಎರಡು ತೋರ್ಸ್ಕೊಂಡ್ ಬಂದಿನಿ, ಇದ್ದಾಗ್ರೆ ನಾನು ರೊಕ್ಕ ಕೊಡಕ್ಕೆ ಎರಡು ತಗೋ ಅಂತ ಹೇಳ್ರಿ.
ಅಡ್ಡಾಡ ಕಾಲ್ ಬ್ಯಾನಿಗ.
ಯಾರದಿರಿ?
ಮ್ಯಾಗ ಯಾರು ಇಲ್ಲೇನ್ರಿ ಈಗ?
ಲೈಟ್ ಎಲ್ಲೈತಲ್ಲ ಬಾ ನೀನಿ.
ಮೋಸಮ್ ಏನ್ ಗಿರಾಕಿ ಇಟ್ರಿ ಏನ್ ತಿನ್ನಾಕ? ಏನ್ ಹೋಗಾಗ ಒಂದೊಂದ್ ತೊಗೊಂಡ್ ಹೋಗಿಟ್ರಿ ಇಟ್ರಲ್ಲ.
ಎಲ್ಲಿದ
ಕಿಟಕಿ ಮೋಸಂಬಿ ತರ ಕಾಣಿಸಕತ್ತ.
ಏರುಪಾಯಿ ಆಗಿರ್ಬೇಕು.
ದಡಿ ಸೀರೆ ಬೇಕ್ರಿ function ಗೆ ವೇರ್ ಮಾಡ್ಕೊಂಡ್ ಹೋಗಪ್ಲೆ.
ನೋಡಮ್ಮ, ಅದ್ರಾಗ ಇದ್ರಾಗ ಒಂದು ತೋರಿಸು. ನನಗೆ ಮದ್ವಿಗೆ ಬೇಕು ನೋಡಿ, ಈಗ ಮದ್ವೆಗೆ ಉಟ್ಕೊಳಕ್ಕ ನನ್ಗೆ ಚಂದ ಕಾಣಂತಾವ್ ತೆಗಿ. ಹ್ಞೂ ಅಂತ ಕಿತ್ ತೆಗೆದು ಬ್ಯಾಸ್ರನ್ನ ಮಾಡಬೇಡ.
ನಿಮಗೆ ಇಲ್ಲಿ ಬಿಡಾಕ.
ಹ್ಞೂ, ನನಗ ಮತ್ತು ನಾನು ಚಲೋ ಕಂಡ್ರೆ ತೊಗೊಳಕ್ಕೆ ಕಡೆ ಇರ್ಲಿಕ್ಕಂತ.
ಏ ಅಂಬರ್ ಸೀರೆ, ಅಂಬರ್ ಸೀರೆ ಕೊಳ್ಳಿ.
ಮೊದಲೇ ಭಯ ಬಿಡಪ್ಪ, ಮೊದಲೇ ಸಟ್ಕೊಂಡಿದ್ದು ಹಂಗೆ ಹೋದ್ರಕ್ಕಿ.
ಈಗ ಅವರೇ ಹುಡುಕ್ಯಾಡ್ತಾರ ನೋಡ್ರಿ.
ತೆಗಿ ನೋಡೋಣ.
ಮೊದಲೇ ಹೇಳಿದ್ರೆ ನನ್ನ ಬಲ್ಲೆ ಮನೋರ್ ಚಂದ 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 ಇದ್ದು ತರ್ತಿದ್ದೆ.
ಈಗ ಅದು ದೊಡ್ಡ ಸೀರೆ ಐತಲ್ಲ ಮಿಂಚು ಮಿಂಚು, ಅದು ಎಷ್ಟದು?
ಯಾವ್ದು ದೊಡ್ಡ ಸೀರೆ?
ಯಾರಿಗಾರ ಉಳುದು ಊರಾಗ ಉಳುದು ಓಣ್ಯಾಗ ತೋರ್ಸಿದ್ರ ಒಕ್ಕಾವ ಈಗ ಸೀರೆ ಅವೆಲ್ಲ. ಎಟ್ಟದು?
ಈಗ ಇಲ್ಲಿ ತಗೋ. ಯಾವ್ದು ಯಾವ್ದು ಮಿಂಚು ಮಿಂಚಿಂದ ಐತಿ?
ನೀ ತಂದಿಯಲ್ಲ ದೊಡ್ಡದು ಮಿಂಚು ಮಿಂಚಿಂದು ಗಳಿಗಿನ ಐತಲ್ಲ,
ಚೌಕಾಗ ಮಡಿಸಿಟ್ಟಿದ್ದೆ.
ಅದು ಮೆತ್ತಂದಲ್ಲ. ಹ್ಞೂ, ಅಂಥದ್ದು ಇಷ್ಟಪಡ್ತೀನಿ, ಉಟ್ಕೋತಿ.
ಅಲ್ಲಿ ಏಟದು?
ಅದಕ್ಕೆ ಹನ್ನೆರಡು ನೂರು.
ಗೆ
ಯಾಕೆ
ಹ್ಞೂ
<laughs> ಎಲ್ಲರಿಗೆ ಕೊಡೋದಕ್ಕಿಂತ ನಿಂಗೆ ಬೇಕಾದ್ರೆ ಒಂದು ನೂರು ಕಡಿಮೆ ಕೊಡ್ತೀನಿ ಅಂತ. ನೋಡ್ರಿ, ಮಗಳ ಮನ್ಯಾಗ ಸೀರೆ ಮಾರ್ಯಾಕದಾಳ, ನಮ್ಮ ಮಮ್ಮಿ ಹೊರಗೆ ಖರೀದಿ ಮಾಡತ್ತಾರ.
ಹೇಳಿಲ್ಲ, ತಗೊಂಡಿಲ್ಲ, ಸುಮ್ಮನೆ ಸಾಧಾರಣ ತೊಗೊಂಡ ಮಂದಿ.
ಛೇ ಛೇ,
ನಿಮಗೆ ಕಂಫರ್ಟಬಲ್ ಆಗಂತ.
ನಿನ್ನ ಕಲರ ಪಲರ ಇಲ್ಲ ಅಂತ ಇಷ್ಟನೇ ಇಲ್ಲ, ಸೀರೆ ಅಂದ್ರನೇ ಇಷ್ಟ ಇಲ್ಲ.
ನನಗೆ ಯಾವ ಒಟ್ಟ ಈಗ ಸೀರೆನ ಒಲ್ಲೆ ಅನ್ಸ್ಬಿಟ್ಟಾವ ನನಗೆ. ಕರೆ ಅಂದ್ರೆ ಸೀರೆ ಅಂದ್ರೆ ನನಗೆ ಇಷ್ಟ ಇಲ್ಲ. ಈಗ ಅಷ್ಟು ಸೀರೆ ಮಾಡ್ದ ತುರ್ಕಿನಿ ಎಲ್ಲ ಒಂಥರ ಬ್ಯಾಸರದಂಗೆ ಆಗ್ಯಾವ. ಯಾವಾಗ ಉಳ್ಳು ಒಲ್ಲೆ ಒಲ್ಲೆ ಬಿಡೋ ಕಡೆ ಅಂದಂಗೆ ಆಗ್ಬಿಟ್ಟಾವ.
ಅವ್ವ ಇವತ್ತು ಓಂಕಾರ ಏನೋ ಕಡ ಕಡಕತ್ತೈತವ ಇದು.
ಏ ಏ ಡ್ಯಾನ್ಸ್ ಕರೋ, ಇದರ ಡ್ಯಾನ್ಸ್, ಇವು ಇದರ ಡ್ಯಾನ್ಸ್ ಕರೋ, ಇದರ ಡ್ಯಾನ್ಸ್ ಕರೋ.
ಅಪ್ಪ ಅತ್ತಿಯೇ, ಅಪ್ಪ ಅತ್ತಿಯೇ, ಅಪ್ಪ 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 ಅಮರಕ ಸಿಗ್ತಾ.
ಅಮಿತ್ ಖುಷಿ ಐತ. ಓಮೋ ಓಮ ಅಮಿತ್ ಖುಷಿ ಐತ, ಅಮಿತ್ ಖುಷಿ ಐತ.
ಹಾ ಹಾ.
ಹ್ಞೂ ಕರೋರಿ ಕರೋರಿ ಈಗ ಐಸ ಮತ್ತೆ ಸೀತಾ ಸೀತಾ ಇದರ ಇದರ ರಾಣಿ ಅಮರ್ ಓಮ್ ಹ್ಞೂ ಅಮರಕ್ಕೆ ಸೀತಾ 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 ಹ್ಞೂ ಕರು ಇದರ ಕರೋ ಹ್ಞೂ ಅಮರಕ್ಕೆ ಸೀತಾ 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 ಹ್ಞೂ ಹ್ಞೂ ಐಸ ಕರ ತಕ್ ತಕ್ ಕುಡಿ ಕುಡಿ ಐಸ ಅಮರಕ್ಕೆ
ಅಯ್ಯಗ
ಮೆಂಟಲ್ ಖೋಪಡಿ
ತಿಕ್ಕ ತಿಕ್ಕ ಹ್ಞೂ ಏ ಮೆಂಟಲ್
ಅಯ್ಯ ಸೋಗ ಲುಕ್ ನೋಡಿ ಹೆಂಗ್ ಕೊಡ್ತಾನ ಲುಕ್. ಹೋಗ್ಬೇಡ ಒಮ್ಯಾ
ದಿವಾನ್
ಅಲ್ಲ, ಅವಂದು ಸಿಟ್ಟು ಬರೋದು ಅದಕ್ಕೆ ಈ ಚಿದಕ್ ತನಕ ಸಿಟ್ಟು ಬರ್ತೈತಿ. ಮತ್ತೆ ಎಲ್ಲರೂ ನೋಡು, ಒಬ್ರು ಮಾವ ಮಾವ ಮಾಡ್ತಾರ, ಒಬ್ಬೊಬ್ರು ಏ ಅಂತಾರ.
ಹಂಗ ನೋಡಕ್ ಕೊರ್ರ ಯಾವ ಅಪ್ಪ ಅತ್ತಿಯೇ
ಅಪ್ಪ ಅತ್ತಿಯೇ, ಅಪ್ಪ ಅತ್ತಿಯೇ, ಏ ಬಂದ್ರು ಬಂದ್ರು
ಅದ್ರೆಲ್ಲರೂ
ಎಲ್ಲ
ಬಂದ್ರು ಭೂತ್ ಬಂತು ಭೂತ್ ಬಂತು
ನಗಸ್ತಾನವ.
ಅವ ಶ್ರೀ ಹಂಗ ಕಿತ್ತಿಡಕ್ ನೋಡಲ್ಲ, ಆಡಕ್ ನೋಡ್ತಾನವ ಎಲ್ಲ ಕಡೆ ಎಲ್ಲಿ ಹೋದ್ರು.
ಭೂತ್ ಬಂತಪ್ಪ ಭೂತ್ ಬಂತು.
ಇವ ಮೂಗ ಕಣ್ಣ ಸೊಂಡಿ ಒಂಥರ ಮಾಡ್ತಾನಿವ.
ಅವ್ವಾ ಬವ್ವ ಬೌ ಕಡಿತು
ಅಯ್ಯೋ
ಕೇರಿಂಗ್ ನೇಚರ್ ಭಾಳ ಚಂದ ಐತ್ರಿ ಒಂದು. ಹಾ ಒಕ್ಕಟ್ಟಿದ್ನಾ ಬೌ ತೆಗೆದು ಒಕ್ಕಟ್ದ.
ಅಂತ ಅವ್ವ ಕಾಲು
ಹ್ಞೂ ಒಕ್ಕಟ್ಟಪ್ಪ, ಬೌ ಐತಿ ಬೌ ಐತಿ, ತೆಗೆದು ಒಕ್ಕಟ್ಟು ಬೌ ತೆಗೆದು ಒಕ್ಕಟ್ಟು.
ಬೌ ಕಡಿತು.
ಶ್ರೀನು ತೆಗೆದಾಗಿತ್ತಾನ, ಇವನು ತೆಗೆದಾಗಿತ್ತಾನ.
ಛೇ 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 ಓತು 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 ಬೋ ಹೋತು
ಅಯ್ಯ ಓತಾ ಬೌ ಓತು ಓತಾ ಹ್ಞೂ ಓತ್ ಓತ್ ಹ್ಞೂ ಓತ್ ಓತ್. ಯಪ್ಪ ಕಣ್ಣು ಬ್ಯಾರೆ ಆಕತ್ತದ ನೋಡು, ಚಸ್ಮಕ್ಕಿ ತೆಗೆದು ಬಿಡು ಕಡೆ.
ಬುವ ಹೋತು ಬುವ ಹೋತು ದೂರ ಹೋತು ಹೋತು.
ಶಕ್ತಿ ದಿಕ್ಕೋ, ಶಕ್ತಿ ದಿಕ್ಕೋ, ಬವ್ವಕ್ಕು ಶಕ್ತಿ ದಿಕ್ಕೋ, ಶಕ್ತಿ
ಶಕ್ತಿ ಈಗ ಹಿಂಗ ಹಿಂಗ ಈಗ ಹಿಂಗ ಓ ಶಕ್ತಿ
ಶಕ್ತಿ ಡೋರೆಮೋನ್
ಗುದ್ದು.
ಓ
ओम्या ओम्या आई को ऐसा कर, फाइटिंग कर, आई के साथ फाइटिंग कर रहे.
ಡಿಶುಮ್ ಡಿಶುಮ್.
ಕಿಶುಮ್ ಟಾಮ್.
ಬರ್ರಿ ಸೆಡ್ಜಿ.
ಕಿಕ್ ಮಾರ್ ಕಿಕ್ ಮಾರ್ ಕಿಕ್ ಮಾರ್ ಕಿಕ್ ಮಾರ್.
ಏ ಅಯ್ಯ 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 ಬವ್ವ ಅಯ್ಯ ಭೂತ್ ಏ ಭೂ ಭೂತ್
ನಮ್ಗೆ ಹೋಮ್ ಗುಂಡಾಗ ಎದರ ಆಗತ್ ನೋಡ್ರಿ ಪಾಪ ಹುಡುಗ.
ಯೋ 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 ಯೋ.
ಕಾಕ್ರೋಚ್ ಕಾಕ್ರೋಚ್ ಕಾಕ್ರೋಚ್.
ಹ್ಞೂ ಭೂತ್ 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 ಎಂಥವ ತರಕ್ ಹೋಗ್ಯಾನ?
ಈ ಎಂತ ಹೇಳಿದ್ರಿ? ಹಂಗಿಲ್ಲ, ಬಾರ್ಡರ್ ಒಳಕೊಲ್ಲ, ಕಂಚಿ ಸಿಲಿ ಸಿಲ್ಕ್ ಒಳಕೊಲ್ಲ, ನೇನ ಸುಮ್ ಕಾಟನ್
ಏ ಒಟ್ಟ ರಮ್ ರಮ್ ಇರಬಾರ್ದು, ಮಿದು ಇರ್ಬೇಕು.
ಸಾಫ್ಟ್ ಇರ್ಬೇಕು ನೋಡ್ರಿ.
ಏ
ಕಂಚಿ ಒಳಗೆ ನಡೀತೈತ್ರಿ.
ದಾ ಕಂಚಿ ಕಂಚಿಪುರಂ.
ಮೆತ್ತನ್ ಸಾಫ್ಟ್ ಕಂಚಿ ಕಂಚಿಪುರಮಾಗ ಸ್ಮೂತ್ ಬರ್ತದೆ ಬಟ್ಟೆ, ದಪ್ಪನ್ ಕಂಚಿ ಇಲ್ಲ, ಮೀಡಿಯಂ ಬ್ಯಾಂಗ್ಳೂರ್ ಕಂಚಿ ಅಂತ ಬರ್ತದ್ರಿ.
ಹಾ
ನೋಡಮ್ ತೋರಿಸ್ರಿ.
ತೋರಿಸ್ರಿ.
ಹ್ಞೂ ಅಂತ ಕಿತ್ತಿನ ಒಗಿಬೇಡ.
ये ओम्या स्नेक है
ನಾ ಬೇಜಾರ್ ಮಾಡ್ಕೊಂಡ
ಏಯ್
स्नेक है स्नेक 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 स्नेक
ತೋರಿಸ್ತಾನೆ ಚಂದ ಮೆತ್ತನ ಒಳಗೆ ಒಂದು ಮ್ಯಾಗ ಒಂದು ಚಂದ.
ತೆಗಿಯವ ತೆಗಿಯವ, ಅದೇನೈತೆ ನೋಡು.
स्नेक है, बॉक्स पे स्नेक है, बॉक्स पे स्नेक है, देख इधर।
ಭೂವ ಭೂವ ಭೂವ
वाओ
ನೋಡಮ್ ನಿಂದ್ರದು.
कड्डी।
ಚುಪ್ಪ
ನೀ ಚೂಪ ತಡಿ ತೆಗಿಲ.
ಅವ್ರಿಗೆ ಚುಪ್ಪ ನೋಡ್ರಿ.
ಈ ಫೋನ್ ಹಾಕೋ ಫೋನ್ ಹಾಕೋ ಫೋನ್ ಹಾಕೋ.
ಎಲ್ಲರೂ ಹಾಕತ್ತಾರ ನೋಡ್ರಿ ನಮ್ಮ ಹೋಮ್ಗುಂಡನ ಮಾತಿಗೆ ಚುಪ್ಪತ್ತ.
ಅಲ್ಲ ಇಂಥವ್ ಯಾವನಾರ ಅದನ್ರ ನಿಮ್ಮ ಮನ್ಯಾಗಾರ ಎಲ್ಲಾರ?
ओमकार ए ओमो बोल बाबा, मस्ती नहीं करने का।
चुप बैठ चुप बैठ चुप बैठ नहीं,
ಏ ಹತ್ತು ಗಡಿ ಕರ ಚುಪ್ಪಟ್ ಹತ್ತು ಗಡಿ
ओमकार मस्ती।
चुप बैठ चुप बैठ चुप बैठ।
ಕರ್ಕೊ ಮಾಡ್ತಾಯಿ. ಹ್ಞೂ ಚುಪ್ಪ ಹತ್ತು ಗಡಿ ಕರ್
ನಾ ತಿಳಿಸಿ
ಚಂದದಲ್ಲ
ಹತ್ತು ಗಡಿ ಕರ
हम्म
ಇದೇನೈತ್ರಿ ಬ್ಲೌಸ್, ಇದ್ರಾಗ ಏನೈತೆ ಬ್ಲೌಸ್ ವರ್ಕ್ ಬರ್ತದ್ರಿ ಕಂಚಿ ಒಳಗೆ.
ಶಾಣಿ ಹತ್ತು ಗಡಿ ಕರ್ತಾಯಿ ಹತ್ತು ಗಡಿ ಕರ.
ಅಂದರೆ ಬ್ಯಾಂಗ್ಳೂರ್ ಕಂಚಿ, ಇವು ದಪ್ಪನ ಕಂಚಿ ಬರಂಗಿಲ್ಲ, ಎಕ್ದಮ್ ಸ್ಮೂತ್ ಬರ್ತದೆ ಬಟ್ಟೆ.
ಮೊನ್ನಿಂತ ಇದ್ದು ಅಲ್ಲಿ ತಾಳಿ ಕೊಟ್ಟದ.
ತಡಿ ತಡಿ.
ಅಂತ ಎಲ್ಲ ಖಾಲಿ ಕೊಟ್ಟಾಗ
ಓ ಏ ದೇಖ್ರೆ ಸೇಡ್ಜಿ ಹತ್ತು ಗಡಿ ಕರ ಹತ್ತು ಗಡಿ ಕರ್ಕ. ಹಾಂ ಪಾವು ಗಡಿ ಕರ ಪಾವು ಗಡಿ ಕರ.
ಹ್ಞೂ ಆತು ಗಡಿ ಕರ್.
ಹ್ಞೂ
ಇದು ಎಟ್ಟತ್ತು ಮೇಂಟೈನ್ ಮಾಡ್ತಾನ ಗೊತ್ತಿಲ್ಲ.
ಏ ಈ ಗಡಿ ಕರ. ಏ
ಹತ್ತಚ್ಚಿ ಗಡಿ. ಹ್ಞೂ
ವಾವ್ ವಾವ್.
ತಾನೇ ವಾ ಅಂತ.
ಅ- ಅಲ್ಲ, ನಾಳೆ ಹೆಂಡ್ತಿ ಸೀರೆ ಮಸ್ತ್ ತರಿಸ್ತಾರೆ ಸರ್, ಚಿಂತಿನೇ ಬೇಡ ಹೆಂಡ್ತಿಗೆ.
ರೇಷ್ಮೆ ಎಲ್ಲ ಹೊಸ ಟೈಪ್ ಕಲರ್ ಚೆನ್ನಾಗಿ ಲೈಟ್ ಅಂತ ಉಪ್ಪು.
ಕ್ರೇಪ್ಸ್ ಒಳಗೆ ಬರ್ತಾವನ್ರಿ ಇವು?
ಇವೆಲ್ಲ ಇವು ಕಂಚಿ ಒಳಗೆ ರೀ, ರೇಷ್ಮೆ ಸಿಲ್ಕ್ ಬರ್ತದೆ, ರೇಷ್ಮೆ ಬರಂಗಿಲ್ಲ ರೀ, ಪ್ಯೂರ್ ರೀ, ಸ್ವಲ್ಪ ಸಿಲ್ಕ್ ಒಳಗೆ ಬರ್ತದೆ.
ಏ ಸರಿ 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 ಅಪ್ಪ ಸರಿ.
ಎಕ್ದಮ್ ಸ್ಮೂತ್ ಇವ್ರು ಉಡುವಂಥ ಬರ್ತದೆ, ಎಕ್ದಮ್ ಸ್ಮೂತ್ ಮೆತ್ತಗಿರ್ತದೆ.
ಸಾಫ್ಟ್
ಇದು ಮೊನ್ನೆದು ಹಿಂಗೈತನ ಐ ಸೀರೆ.
ಇಲ್ಲ ಇಲ್ಲ, ಅದು ಆಕಾಶ
ಹೌದು. ಈಗ
ಸಾಫ್ಟ್ ಹಿಂಗೆ ಐತಿ ಸೇಮ್ ಸಾಫ್ಟ್ ಹಂಗೆ ಹಿಂಗೆ ಐತಿ,
ಸಾಫ್ಟ್ ಐತೆ ಮೆತ್ತ.
ಹ್ಞೂ
ಸಾಫ್ಟ್ನ್ಯಾಗ ಬರುತ್ತೆ ಹಿಂಗ.
ಅಡೆ ಮತ್ತೆ ಮತ್ತು ಬರಾಕ್ ತುಳಿಯಲ್ಲ ಮುಖ ಕೊಡ್ರಿ ಮೂತು ಬರ ಹೆಂಗೆ ಹೊಡ್ರ ಕಣ್ ಕಣ್ ಮೇಲೆ ಕಡ್ಕೊಂಡು
ಅಲ್ಲ ಇಂಥದ್ರಾಗ ನೋಡು ಮಾಸುಮಿ ಅವ್ರು ತಗ್ಸಿದ್ದು
ನೋಡಲ್ಲ
ಹ್ಞೂ
ಒಬ್ರದ್ದು ಬೇರೆ ಕೊಡಿ ನಿಶಾಜನ್
ಪೂರಾ ನಿಗ್ರಂತ ತಗದ್ರ ನೀನು ಉಡಂಗಿಲ್ಲ.
ಸೀರೆಗಳ್ರಿ ಈಗ ಸೃಷ್ಟಿ ಮದ್ವೆಗೆ
ಒಟ್ಟ ನಮ್ ನಿಗ್ರಂತದ್ ಬೇಡ.
ಈ ನಿಂದ್ರಂಗಿಲ್ರಿ
ತೊಗೊಳಕತ್ತೈತಿ ನೋಡ್ರಿ.
ಅಲ್ಲ ನಿಗರ್ ನಿಂದ್ರಬಾರ್ದು ಅಂತ ನೋಡ್ರಿ ಬಟ್ಟಿ.
ಒಲ್ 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 ಅಂದ್ ಬಿಟ್ಟಾಳ್ರಿ, ನಾನಾ ಇಷ್ಟೆಲ್ಲ ಮಾಡ್ತೀನಿ ಎದಕ್ಕೆ ಬೇಕಾಗೈತೆ ಬಿಡು ಅಂತೇಳಿ.
ಅದಕ್ಕೆ ನಾ ಕೊಟ್ಟಿನಿ, ಮತ್ತೆ ಕಂಚಿ ಕೊಟ್ಟಿಲ್ಲ ನಿಮಗೆ.
ಅಲ್ಲ ಇಂಥದ್ದು ಐತಿ ಮೊನ್ನೆ ಅವ್ರ ಅಬ್ಜೋಳಿ ಸೀರೆ ಕೊಟ್ಟಾರ ಇಂಥದ್ದು
ಮತ್ತು ನಾವ ಎಲ್ಲರೂ ಸಿಟ್ಟಿಗೆ ಬಂದೀವಿ, ಅದಕ್ಕಂತೆ ತೊಗೊಳತ್ತಾಳ್ರಿ ಸೃಷ್ಟಿ
ಎಲ್ಲ ಬೇರೆ ಕೊಟ್ಟಿನಿ, ಡಿಸೈನ್ ಇನ್ನೂ ಅದಾವ್ರಿ,
ಇಂಥದ್ದು ನೋಡಮ್ ತೆಗಿ.
ಮದ್ವೆಗೆ.
ಇದೇ ತೊಗೊಬೇಡ್ರಿ. ಇದ್ರೆ ನಾ ಹೇಳ್ತಾಳ್ರಿ ಪ್ಯಾಟರ್ನ್ ಎಲ್ಲ
ನೋಡಮ್ಮ ಯಾವ ಚಾಯ್ಸ್ ಆಗತ್ತ.
ತೋರ್ಸಾತಾರ.
ಐತಿ, ಎಲ್ಲ ಜೀವ ತಿಂತೀರಿ ನನ್ನ ಕಡೆ. ಅದಕ್ಕೆ ಈಗ ನೀವು ಬಂದಾಗ ನಾ ಮಂದಿ ಗತೆ ರೇಟ್ ಹೆಚ್ಚಿಗೆ ಗೆಳೆ ನೀವು ಅಂದಿಲ್ಲ ಒಂದೇ ಮಾತಿಗೆ ಕರೆಕ್ಟ್ ಹೇಳಿಲ್ಲ.
ಎಲ್ಲಾರು ಐನೂರ ತಂದೀವಿ ಅಂದ್ರೆ ದೀಪಾವಳಿಯಾಗ. ನನಗೆ ಹೇಳಂಗಿಲ್ಲ ಹೇಳಂಗಿಲ್ಲ, ನನಗೂ ಗೊತ್ತೈತಿ. ಬರ್ರಿ
ಅದು ಇದು
ಈಗ
ಬರ್ರಿ, ಟೈಮ್ ಬರ್ತ ಬರ್ರಿ.
ಅಸ್ತ್ರದ ಅರ್ಬಿ ಕೊಟ್ಬಿಟ್ರಿ ಬಿಡ.
ನಾನು ಮೊಬೈಲ್
ಅದ್ರಾಗ ಅಸ್ತ್ರ ಕೊಟ್ಟು ಎಲ್ಲಿ ನಾನು ನೂರು ರೂಪಾಯಿ ಕೊಡು ಅಸ್ತ್ರ ಕೊಡ್ತೀನಿ, ಒಂದು ಎಲ್ಲ ಮುಗೀತು. ಈಗ ನೂರು ರೂಪಾಯಿ ಕೊಡು ಅಸ್ತ್ರ ಒಂದು ಕೊಡ್ತೀನಿ.
ಕೊಡ್ತೀನಿ ಕೊಡ್ತೀನಿ ಕೊಡು ಬರ್ರಿ. ಯಾಕ ಏನ್ ಜೀವ ತಿನ್ನಕತ್ತೀರಿ ನನ್ಗ ಲಗ್ನದಾಗ?
ನಾ ಏನ್ರ ಜೀವ ನೀವು ಜೀವ ತಿಂದು ನಾ ಜೀವ ತಿನ್ನಂಗಿಲ್ಲ.
ಬೇಡ, ಕೊಡ್ತೀನಿ ಬಾ, ಪಾಕಿಟ್ ತಗೊಂಡ್ಬಿಡು.
ಪಾಕಿಟ್ ತೊಗೊಂಡೆ ಮಾಲೆ ಮತ್ತೆ ನನಗೆ ವಜ್ಜೆ ಆಗ್ತಾವ ಪಾಕಿಟ್ ನೋಡಿದ್ರೆ.
ಅಲ್ಲ ಕೊಡ್ತೀನಿ ಅಂದಾಗ ಎಂದಾರ ಒಂದಿನ ನಾ ತಮ್ಮರಿ ಇವ ಇವ ಅಂತ ನನ್ಗೆ ವ್ಯಾಪಾರ ಇಲ್ಲ ಬಿಡು. ಇನ್ನೊಬ್ಬ ಇದ್ರು ಹತ್ತು ರೂಪಾಯಿ ಹೆಚ್ಚು ಕಮ್ಮಿ ಮೇಲೆ ಬಂದು ನಾ ಕೊಟ್ಟೋಗಿರ್ತೀನಿ.
ಇಲ್ಲ ಬರೀ ಬರೀ ಈಗ ನೂರು ರೂಪಾಯಿ ಕೊಡು, ನಾ ಅಸ್ತ್ರ ಕೊಡ್ತೀನಿ ನಿನಗೆ.
ಹಿಂಗಾಗಣ ಆಕಿ ಬಾಜುನ ಜಗಳ ಮಾಡ್ತಾಳೆ ನನ್ ಕೂಡ. ಬಾ ಸುಮ್ಮನೆ ಆ ಕಡೆ ಒಂದು ಅಸ್ತ್ರ ಕೊಡು ಇದಕ್ಕ.
ಆ ರೀ.
ಬಾ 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 ಬಾ.
ಸೋಮಲ್ಲ ಕಾಕ ಸೋಮ ಮಾಡಿ ಮಾಡ್ರಿ, ನಮ್ಗೆ ಮಾಡ್ರಿ, ಇದೇ ಮಾಡ್ರಿ, ನಮ್ಮ ಅಂಗಡಿ ಇಂಪ್ರೂವ್
ಹಾ
ನಮ್ದು
ಆಯ್ತು.
ಎಲ್ಲ ಯೂಟ್ಯೂಬ್ದಾಗ ಹೋಗುತ್ತೆ.
ಯಾವಾಗಿಂದ ಅಂಗಡಿ ಇಡ್ರಿ ಇದು ಹೇಳಲ್ಲ. ಯಾವಾಗಿದ್ರು ಎಲ್ಲಿ ನಮ್ಮ ಅವ್ವ ಎಷ್ಟು ಖರೀದಿ ಮಾಡಿದ್ರು ಇಲ್ಲೇ ತಗೊಂತೀನಿ ಅಂತ ಬಂದು ಇಲ್ಲೇ ಸೀರೆ ತಗೊಂಡು
ಅಲ್ಲ, ಸಂತಿಗೆ ಸಮಯ ಇವ್ರ ಅಪ್ಪ ರೊಕ್ಕ ಕೊಡ್ತಿದ್ರ ಅವಾಗ, ಅದಿಲ್ಲ?
ಆ
ನೋಡ್ರಿ.
ಸಂತಿಗೆ ನಿಮ್ಮ ಅಪ್ಪರ ಕಡೆಯಿಂದ ರೊಕ್ಕ ಇಸ್ಕೊಂಡ್ ಮಾಡ್ತಿದ್ರಿ
ಇಡೀ ಇಡೀ ಇಡೀ
ಏ ಕೊಟ್ಟಿ ಎಷ್ಟೆಲ್ಲ ಕೊಟ್ಟಿನಿ.
ಅವಾಗ.
ನನ್ನ ಮಗಳು, ನಾವು ಮೊನ್ನೆ ನನ್ನ ಮಗಳು ಹುಬ್ಬಳ್ಳಿಯಾಗ ಸಂತಿ ಮಾಡ್ಕೊಂಡ್ ಬಂದಳ್ರಿ, ಮದ್ವಿ ಸಂತಿ.
ಹಾಂ
ಬೀಗರು ತಾಳಿ ಕೊಟ್ಟಾಗ ಸಂಧಿ ಅಂಗಡಿಗೆ ಮಾಡಿದ್ರು. ಇವತ್ತ ಇನ್ನ ಈಗ ಗಂಡು ಹುಡುಗರು ಬಟ್ಟೆ ಅಲ್ಲೇ ನಮ್ಮ ಪಿಂಟೂರ್ ಅಂಗಡಿ ಮಾಡಿದ್ರು. ಒಂದು ಸೀರೆ ತಗೋಬೇಕಾದ್ರೆ ನನ್ನ ಮಗಳು ಹದಿನೈದು ದಿನ ಗುದ್ದಾಡಿದ್ರು ಒಟ್ಟ ಸೀರೆ ತಗೊಳ್ಳಾರ್ದ ನಾ ಇಲ್ಲಿ ಹಿಮಾಲ್ ಅಂಗಡಿಗೆ ಬಂದೀನಿ.
ನೀವು ಎಲ್ಲೇ ಕಳಿಸ್ತೀರಿ ಇದು?
ಯೂಟ್ಯೂಬಿಗೆ ಹಾಕ್ತೀವಿ.
ಒಟ್ಟು ಎಲ್ಲಿ ತಗೊಂಡ್ರು ಒಂದು ಜಂಪರ್ ಪೀಸ್ ತಗೊಂಡ್ರು ಅದು ಒಂದು ಅವ್ರ ರೂಪಾಯಿ ಅವ್ರು ಹೆಚ್ಚರಲ್ಲಿ ಕಮ್ಮಿ ಇರಲ್ಲ. ನಡಿ ಆ ಕಡೆ ಏನು ಹಚ್ಚಿ ಅಂತೆ.
ಅವ್ರ ಇವ್ರದ್ದು ನಮ್ಗೆ ಗೊತ್ತಿಲ್ಲ, ಇವ್ರ ಅಪ್ಪರ ನೆನಪಿಲೆ ಈ ಅಂಗಡಿದು ಅವ್ರಿಗೆ
ಇವ್ರಿಬ್ರಿಗೆ ಕೊಡಿಸ್ತೀವಂದ್ರೆ
ಅವ್ರ ಅಪ್ಪರಿ ದೀಪಾವಳಿ ಬಂತಂದ್ರ ನನಗ ಗಂಡ್ಮಕ್ಳು ಇಲ್ರಿ, ಅಣ್ತಂಬ್ರಿಲ್ರಿ ಶೇಡ್ಜಿಯರ್ ಅಂದ್ರ ಇವ್ರೇ ತೆಗೆದು ಕೊಟ್ಟಾರಿ.
ಇದು.
ನನ್ಗೆ ವರ್ಷ ಒಂದ್ ದೀಪಾವಳಿಗೆ ಪತ್ಲ ಕೊಡ್ತಿದ್ರು.
ಹ್ಞೂ
ಇವ್ರು ಹೊಡೆದ ಅನ್ಸಯ್ಯರಂತ ನಾ ಎಂದೂ ಇವ್ರಿಗೆ ಬೇಡಿಲ್ರಿ. ಅಪ್ಪರ್ ನಮ್ಮ ಮ್ಯಾಗ ಅಷ್ಟ್ರಿ. ಅಪ್ಪರ ಅವ್ವಾರಿದ್ರು ನನ್ ಕಾಲ್ ಬ್ಯಾನ್ ಆಗೈತೆ ಅಂದ್ರ ತುಳ್ದು ತುಳ್ದು ಆಶೀರ್ವಾದ ಮಾಡ್ತಿದ್ರು ಅವ್ರು.
ಪೂರ
ಹೌದೌದು,
ಅಷ್ಟು ನಂಬಿಕೆ ಇಟ್ಟಿದ್ವಿ ನಾವು ಅಜ್ಜಿಗೆ. ಇಲ್ಲಿ ಸಂಧ್ಯಾಗ ಮನಿ ಇತ್ತಲ್ಲ ಇಲ್ಲಿ ಎಲ್ಲೇ.
ಹಾಂ ಇಲ್ಲ ಒಳಗಿದ್ದು ಮನೆ ಇಲ್ಲ.
ಹ್ಞೂ ಮತ್ತ ನನ್ ಕಾಲ್ ಒಳದಿತ್ತು. ಒಮ್ಮೆ ಬಾ ಅಂದ್ರು, ಬಾ ಸಾರ ಅಂದ್ರು.
ನಂಗೆ ನೆನಪು
ಮನಿಗ್ ಬಂದ್ರ ಅಜ್ಜಿ ಕಾಲ್ ತುಳ್ದ ನನ್ ಕಾಲ್ ಆರಾಮಾಗಿತ್ತು.
ಇಲ್ಲ ಅವಾಗ. ಮತ್ತ ಕಿರಾಣಿ ಅಂಗಡಿ ಮಾ ಈಗ ಮಾಲ್ ತಗೊಂಡ್ರ ನೂರು ದಿನೂರು ಕಮ್ಮಿ ಇದ್ರ ಸೇರ್ಜಿ ಬಲ್ಲಿ ಇಸ್ಕೊಂಡ್ ಹೋಗಿದ್ಲ ಅವು
ಕೊಡ್ರಿ ಅದು ವಸ್ತ್ರ ಕೊಡ್ರಿ, ಕೊಡಂ ಬಾ.
ಐತೆ ನಾ ಯಾ ನಮ್ಮ ನಂಬಿಕೆ ನೀವು ಬರೇ ಬೈದು ಅಷ್ಟೇ ಮಾಡ್ತಾರೆ ನನಗೆ.
ಸಂತಿಗೆ. ಬಿಡ್ಲೆ ಬಿಡ್ಲೆ.
ನಾ ಈ ಫೈದೆ ಮಾಡ್ಕೊಡಕತ್ತಿಲ್ಲ.
ಬೈಯಂಗಿಲ್ಲ ಬೈಯಂಗಿಲ್ಲ ಬೈಯಂಗಿಲ್ಲ, ನಂಬಿಕೆ ಇಟ್ಟೀನಿ.
ಈಗ ನನಗೆ ನಾ ನಾ ಹೇಳ್ತ ಇಷ್ಟು ಐವತ್ತು ರೂಪಾಯಿ ನಾನು ನಿಮ್ಗೆ ನೋಡ್ತಿದ್ದಿಲ್ಲ. ಐವತ್ತು ರೂಪಾಯಿ ನಾ ಸಾಯಂತ್ರ ಮಾಡಂಗಿಲ್ಲ. ಐವತ್ತು ಇಷ್ಟು ನಾ ಯಾಕೆ ಬೈ ಮಾಡ್ತೀನಿ? ನಾನು ಕೊಟ್ಟಿದ್ದ ಕೊಟ್ಟು ಬರ್ತಿದ್ದೀವಿ ನಾನು.
ಬ್ಯಾಡ, ಅಷ್ಟು ಟೆನ್ಷನ್ ಮಾಡ್ಕೋಬೇಡ ನೀನು.
ನಾ ಟೆನ್ಷನ್ ಮನೆ ಹತ್ತು ನೀವು ಹತ್ತು ಇಪ್ಪತ್ತು ರೂಪಾಯಿ ತೊಗೊಂಡು ಏನು ಮಾಡಲ್ಲ ನೀನು.
ಒಂದು
ಬರೀ ಅಲ್ಲೇ ವಿಡಿಯೋದಾಗ ನೋಡ್ತಾರೆ ಹೆಂಗೆ ಹೆಣ್ಮಕ್ಳು
ಎರಡು
ಹೌದ್ ಮತ್ತ
ಬಂದು ಬಂದು ನೋಡಿ ತೆಗಿತಾರೆ ಅವರು.
ಮೂರು ಬಾ.
ಒಮ್ಮೆಲೆ ಪ್ಯಾಕೆಟ್ ಖಾಲಿ ಮಾಡ್ಬೇಕು ನೀವು ಬರೇ. ಮತ್ತೆ ಮೂರು ಅದು
ಕರೆಕ್ಟ್ ಆಯ್ತು ಆಡ್ರಿ.
ಇರ್ಲಿ ಬರ್ರಿ.
ಅಸ್ತ್ರ ಹರ್ದ್ ಬಿಡ್ರಿ ಸೇರ್ಜಿ,
ಹಂಗಿಲ್ಲ. ಅಸ್ತ್ರ ಎಲ್ಲಿ ಬರ್ತಾವ್ರಿ? ನಾನು ಇದ್ರಾಗ ಕೊಡಿ.
ಏ ಬರ್ಲಿಕ್ಕಂದ್ರ ನನ್ ಪುಕ್ಕಟ ಒಂದ್ ಅಸ್ತ್ರ ಕೊಡು.
ಕೊಡ್ರಿ,
ಇಲ್ಲ ನಾ ಹೇಳ್ತೀನಿ ಅದಕ್ಕೆ ನೂರು ರೂಪಾಯಿ ಕೊಡು, ನಾ ಅಸ್ತ್ರ ಒಂದು ಕೊಡ್ತೀನಿ.
ಕೊಟ್ ಬಿಡ್ರಿ.
ಅಯ್ಯೋ ಸಿದ್ದೋಯ್ತು
ಇಲ್ಲ ನೀರು ಐತೆ, ನೀರು ಇಲ್ಲ, ನೀರು ಹಾಳಿನಾಗೈತಿ.
ಹಾಳಾಗ ಹಾಳಾಗೈತಾ?
ಬರ್ರಿ ಶೇಡ್ಗ್ಯಾರ ಆಗೋದು ಲಗ್ನದ ಸಂತಿ ಮಾಡ್ಬೇಕು ಇನ್ನ ಬರ್ರಿ.
ಮಾಡಿ ನಾ ಕೊಡ್ತೀನಿ. ನಂಗೆ ಲುಕ್ಸಾನ ನಾ ಈ ಟೈಮ್ ಗುದ್ದಾಡ್ತೀನಿ.
ಅಯ್ಯಪ್ಪ ಯಾವಾಗಾರ ಒಂದ್ ಅಸ್ತ್ರ ಹಂಗ ಕೊಡ್ತೀನಿ ನನ್ ಬಾ.
ಮತ್ತೆ ಲುಕ್ಷಾನಿನ ಅಂತೀರಲ್ರಿ.
ಅಯ್ಯಪ್ಪ ಯಾಕ ಬರ ಮಾಡಕ
ಅಸ್ತ್ರದ ಬೇಡ, ಇದ್ರದ್ದು ಬೇಡ ರೊಕ್ಕ, ಇದ್ರದ್ದು ಸುದ್ದಿ ಮಾಡ್ರಿ.
ನಮ್ಮ ಮಮ್ಮಿ ಈ ತರ ಬಾರ್ಗೇನ್ ಮಾಡ್ತಿರ್ತಾರ್ರಿ, ನೀವೇನ್ ಅನ್ಕೊಳಕ್ ಹೋಗ್ಬೇಡ್ರಿ.
ಇದ್ರಾಗ ಮತ್ತೆ ಐವತ್ತು ರೂಪಾಯಿ ಹೇಳಿ ಕೇಳೋದು ಇಲ್ಲಿ ಎಲ್ಲ ಒಂದೇ ಆಗ್ತೈತೆ.
ಇದೇ ನಮಗ್ ಮಾಮೂಲಿ ಅಂತ ಅನಸ್ತೈತಿ, ನೋಡೋರಿಗೆ ಏನಪ್ಪಾ ಇಷ್ಟ ಅಂತ ಅನಸಿಬೋದ.
ನಾ ಅಸ್ತ್ರ
ಅವರೇ ನಮ್ಗೆ ಹೊಸಬ್ರಲ್ಲ ಸೇರ್ಜಿ ಅಣ್ಣಾರ.
ನಾ ಮಗನ ಮ್ಯಾಗ ಅಟ್ಟಿ
ಮಕ್ಕಳು ಬೈಕತ್ತಾರ ಅಲ್ಲಿ.
ಸೊ ಅವ್ರ ಅಪ್ಪರ್ ಇದ್ರ ಫ್ರೆಂಡ್ಸ್, ನಮ್ಗೆಲ್ಲ ಅದೆಲ್ಲ ನೆನಪೈತ್ ನೋಡ್ರಿ. ಏನತ್ತ ನಮ್ಮ ಮಮ್ಮಿ ಸಂತಿಗೆ ರೊಕ್ಕಿಲ್ಲ ಸೇರ್ಜಿರಿ, ಕಿರಾಣಿ ಐತಲ್ಲ ಕಿರಾಣಿ ಅಂಗಡಿ ಮಾಲ್ ತಗೊಂಡ್ ಅದಕ್ಕೆಲ್ಲ ರೊಕ್ಕ ಕೊಟ್ರ ರೊಕ್ಕ ಕಮ್ಮಿ ಇದ್ರ ಇವ್ರ ಅಪ್ಪರ ಹತ್ರ ಇಸ್ಕೊಂಡ್ ಸಂತಿ
ಮಗ ನಮ್ ಬೈತಾರ ಅಲ್ಲಿ ಕೇಳ್ರಿ ಯಾವ್ದು
ಕಾಟನ ಈಗ
ಮಾಡ್ತಿದ್ರು ನಮ್ಮವ್ರ.
ಬರೀ ನಮ್ಮ ಮಕ್ಕಳು ನಮ್ ಕೊಡ್ಬೇಕಿನ್ನ ನಾವು ನಿಮ್ಮ ಮಕ್ಕಳು. ಅವ್ರು ಏನು ಅವ್ರು ಆ ಗಂಡನ ಮೇಲೆ ಹೋದ್ರು ಅವರು.
ಈಗ ಇಲ್ಲೇ ಆಜು ಬಾಜು ಅದೀರಿ.
ಇಲ್ಲ ನಾವು ಇರ್ತೀವಿ.
ಮೊನ್ನೆ ಏನ ಬಂಗಾರ ತಗೊಳಣ ಎರಡ್ ನೂರು ರೂಪಾಯಿ ಬಿಡು ಅಂದ್ರ ಕಾಶಿನಾಥ ಒಂದ್ ಐದ್ ಲಕ್ಷ ಕೊಡು ಅಂದ್ರ ಕೊಟ್ಟಿಲ್ಲ ನನಗ.
ಇಲ್ಲ ನಾವ್ ಇರ್ತೀವಿ.
ನೀವು ಹುಡುಗ ಕಟ್ಟಿದ್ ಎಲ್ಲ ಅವ್ರಿಗೆ ಮಾಡ್ತೇನೆ ಅಂತ ಗುದ್ದಾಡ್ಯಾನ.
ಹಾ ಮತ್ತೆ ನಿಮ್ದ್ರಿ ಆದ ಹೊಸ ಮುಗಿತು.
ನಂದರ ಏನೈತ್ ತಗೋ ಈಗ ಎಲ್ಲ ನಿಮ್ಗ
ಈ ನಮ್ಗೆ ಕೊಡ್ಬೇಕು, ಮತ್ತೆ ಯಾರಿಗೆ ಕೊಡ್ತೀರಿ? ಏ ಒಂದ್ ಮೀಟ್ರ್ ಕೊಡು,
ಹಿಂಗ ನೋಡ್ರಿ ನಮ್ಮ ಮಮ್ಮಿ ಎಲ್ಲಿ ಹೋದಲ್ಲಿ ಬಂದಲ್ಲಿ ಹಿಂಗ ಕಾಮಿಡಿ ಹುಡುಗಾಟ ಹಚ್ಕೊಂಡ್ ಹೋಗ್ಬಿಡ್ತಾರ ನೋಡ್ರಿ.
ಒಂದ್ ಮೀಟ್ರ್ ಕೊಡು.
ಹಾ, ಈ ಸೆಡ್ಜರಿ ಕೊಡ್ಬೇಕಂತ್ರಿ. ಹೆಣ್ಮಕ್ಳು ಕೊಟ್ಟ ಮನೆಗೆ ಹೋಗ್ಯಾರ, ನಮಗ್ ಕೊಡ್ರತ್ತಾರ ಅವ್ರು ಗಂಟ.
ಹಾ ಈಗ ನಮ್ ಕೊಡ್ಬೋದು ಹೊಸದು.
ಬಂದ ಏನ ಏನ್ ಇವತ್ತು ಇವತ್ತ ಹೋಗ್ತೀರಿ ಏನ್ ನಾಳೆ?
ನಾಳೆಗೆ ನಾಳೆಗೆ ಈಗ ಈಗೆಲ್ಲ ಆಗುತ್ತೆ ಈಗ.
ಹಾ
ಈಗೆಲ್ಲಿ ಹೋಗ್ತದೆ, ನಾಳೆ ಹೋಗ್ತದೆ.
ಹಾ, ಊರಿಗೆ ಹೋಗೋದು ಆಗಲ್ರಿ ಈಗ.
ನಾಳೆಗೆ ಮೆರ್ಬೆಂಚ್ಗೆ ಹೋಗ್ಬೇಕಲ್ರಿ ಅವ್ರು ಎಲ್ಲರೂ ಕೂಡಿ.
ಹಾ, ಮುಂಜಾನೆನೆ ಸೀರೆ ತಗೋತ್ರಿ, ಅದಕ್ಕೆ ಅಸ್ತರ ಮ್ಯಾಚಿಂಗ್ ಆಗತ್ತಿಲ್ರಿ, ಇದು ಆಗತ್ತಿಲ್ರಿ.
ನಮ್ಮ ಗಾಡಿ ಐತೆ ನೋಡಕ್ ಕೊಟ್ಟನು.
ಹ್ಮ್
ಅಲ್ಲ ಮತ್ತೆ ಏನ್ರ ತಗೊಳ ಮನೆಗೆ ಇಲ್ಲಿ ಏನಿಲ್ಲ ಅದಿಲ್ಲ.
ಮತ್ ಇನ್ನೇನೈತಿ? ಇಲ್ಲ ಇಲ್ಲ
ಏನ್ ನಿನ್ ಮಕ್ಳಿಗೆ ಏನ್ರ ತಗೋತೇನ?
ಇಲ್ಲವ, ಏನಿಲ್ಲ.
ನೀನ್ ಏನ್ರ ತಗೊಂತೇನ್ ನಿನ್ ಮಕ್ಳಿಗೆ?
ಇಲ್ಲ ಮಮ್ಮಿ, ಇಲ್ಲವಿ.
ಇವ್ರು ಇಷ್ಟ ಅದಾರಿ, ಏನ್ರ ತಗೊಂತೀರ ನಿಮ್ಮ ಮಕ್ಳಿಗೆ?
ಬ್ಯಾಡ ಬ್ಯಾಡ ಶಾರಮ್ಮ.
ಹ್ಞೂ ಬೇ,
ನೀ ಏನ್ರ ತಗೋತೇನು?
ಹ್ಞೂ ಬೇಡ.
ಅಲ್ಲಿ ಇನ್ನ ಸೇರ್ದಿ ಎಲ್ಲ ಹೆಣ್ಮಕ್ಳು ಮಾಡ್ತೀರಿ, ನನಗ್ ಕೊಡ ಅಂದ್ರ ಅವ್ರಿಗೆ ಕೊಡು.
ಹ್ಞೂ ಬೇಡ, ಬಂಗಾರ ಹೇಳ, ನೀ ಬಾರಿ ಹ್ಞೂ ಅಂದ್ರೆ ಕೊಡಂಗಿಲ್ಲ, ಒಂದು ತೊಲಿ ಬಂಗಾರ ಹಾಕಂತ.
ಅಲ್ಲ ಈ ಏನ್ ಬೇಕು ಹೇಳ್ರಿ, ಏನ್ ಬೇಕು ಏನ್ ತಗೊಂತೀರಿ ನೀವೇ ಹೇಳ್ರಿ ಈಗ.
ಬಂಗಾರ ಬೇಕು ನಮ್ಗೆ, ನಮ್ಗೆ ತೊಲಿ ಬಂಗಾರ ಬೇಕು
ಹಾಂ ಏನ್ ಬೆ ಏ ಬಂಗಾರ ಇಲ್ಲ ಏ ಅಲ್ಲ ತಗೊಳಗಿತ್ತಂದ್ರೆ ಈಗ ತಗೋರಿ
ಈಗ ಇಲ್ಲ ಮಮ್ಮಿ, ಎಲ್ಲ ಆತಲ್ಲ shopping, ಒತ್ತಾಗತ್ ನಡಿ.
ನಡಿ. ಈಗ ನೀವು shopping ಮಾಡಾಗ ಒತ್ತಾಗತ್ತೆ ಒತ್ತಾಗತ್ತೆ ಅಂತೀರಲ್ಲ, ಈ ಕಡೆ ಹೊಳ್ರಿ ಎಲ್ಲಾರು ಆಯ್ ಮಾಡ್ರಿ, ಏನ್ರ ಮಾತಾಡ್ರಿ ನಮ್ಮ ಸೆಡ್ಜರ್ ಬಗ್ಗೆ.
ನೋಡ್ರಿ.
ಏನ್ ಮಾಡ್ಬೇಕು
ಹಾಯ್ ಫ್ರೆಂಡ್ಸ್, ಬರ್ರಿ. ನಮ್ಮ ಮಮ್ಮಿ ಸೀರೆ ತಗೊಂಡು ಮನೆಗೆ ಹೊಂಟಾಳ ನೋಡ್ರಿ.
ಅಯ್ಯೋ ಅದು ಅಪ್ಪರ್ದು ಅಲ್ಲಲ್ಲ. ಹ್ಞೂ ನಡಿ, ಹಾಂ ಆಯ್ತು ತಗೋರಿ.
ತಗೋರಿ ಯಾರು
ನಡ್ರಿ. ನಮ್ಮ ಮಕ್ಕಳಿಗೆ ಅದ್ರಾಗ ಮೇನ್ ಗಂಡು ಹುಡುಗರಿಗೆ ಎಷ್ಟು ಚಡಿ ತೊಗೊಂಡ್ರು ಕಡಿಮೆ ನೋಡ್ರಿ ಫ್ರೆಂಡ್ಸ್. ಒಟ್ಟ ಹರ್ಕೊಂಡ್ಬಿಡ್ತಾರ್ರಿ, ಹೊಲ್ಗಿ ಬಿಚ್ಕೊಂಡ್ಬಿಡ್ತಾರೆ. ಏ ಯವ್ವ ಅವ್ನ ಹಿಡ್ಕೊರವ ಯವ್ವ ನೀನು, ಗಾಡಿಗಳು ಆ ಕಡೆ ಈ ಕಡೆ ಓಡಾಡ್ತಾವ. ಹಾ, ಇನ್ನ ಬಂಡ ಒಂದು ಆಳ ಬೇಕ್ರಿ. ಅಯ್ಯ ಅದ್ರಾಗ ಇಲ್ಲಿ ಯಾರೋ ಇಲ್ಲಿ ಕಾಣಿಸ್ತೈತಿ.
ಬಂದಾಗಿದ್ದ ತೆಗಿರ್ಬೇಕು ಬಿಡು.
ಎಲ್ಲಿ ಹೋಗ್ಯಾರ ಅವರು ಇಲ್ಲಿ ನೋಡಿ ಏನು ಮಾಡ್ತಾರೆ. ಆ ಕಡೆ ಮುಂದೆ ಅದಾವ ನೋಡಮ್ಮ ಇನ್ನೊಂದು ಗಾಡಿ ಬಂದ್ ನೋಡಿ.
ಬಂದ್ ತಗೋರಿ ತಗೋರಿ, ನೀವು ಆರಿಸ್ಕೊಂಡಾರ ಆರಿಸ್ಕೊಂಡ್ ಮೊದಲ.
ಆರ್ಸ್ ಸ್ಟಾಪ್ ಮಾಡ್ತಾನೆ ಹೋಗ ಬರೋ ಗಾಡಿಗೆ ಸ್ಟಾಪ್ ಸ್ಟಾಪ್ ಅಂತಾನ. ಸ್ವಲ್ಪ ದೊಡ್ಡ ಇದ್ರೆ ಬೇಷ್ ಯವ್ವ. ಹಾಂ, ಇನ್ ಡೈಲಿ ಇಂಥವ ಯೂಸ್ ಆಗೋ ಹುಡುಗರಿಗೆ.
ಇದ್ರಾಗ ಇನ್ನೊಂದಿಷ್ಟು ಚಡ್ಡಿ ದೊಡ್ಡ ಬ್ಯಾಡ ಇದೆ ಸೈಜ್.
ಮಮ್ಮಿ ಬೈಯಾಕಿನೇ ಬೈಯಾಕಿನೇ ರೀ ನಮಗೆ ಹಂಗ.
ಇವೇ ಅದಾವ್ರಿ.
ಏ ಯಾ
ಬೇರೆ ಅದು ಹೆಂಗ್ರಿ ಇವು? ನೂರ
ನೂರ ಐವತ್ತು ರೂಪಾಯಿ ಜೋಡಿ.
ದೇಡ್ನೂರು ರೂಪಾಯಿ ಜೋಡಿ.
ಏ ಏ ಹೊಸ ಕೇಳ್ದಂಗ ಆತು, ಮುದ್ದಾಳದಾಗ ನೂರು ರೂಪಾಯಿ ನಾಲ್ಕು.
<laughs>
ನಾನು ಅದ ಅಂತೀನಿ ಎಷ್ಟು ಒಮ್ಮೆ.
ಹ್ಮ್ ಅಲ್ಲಿ ಕೊಡೋದು ಹೇಳ ಮತ್ತ. ಎಲ್ಲ ಒಂದು
ಏ ಯವ್ವೋ ಓಮ್ಮೋ ಅವ್ನು ಹಿಡಿತೀನಿ ರೀ ಮೊದಲ. ಫ್ರೆಂಡ್ಸ್ ಈಗ ಅಷ್ಟ್ರು ಬಂದೀವಿ ರೀ, ಮತ್ತೆ ಹೆಚ್ಚಿಗೆ ಕಾಯಿಪಲ್ಯ ತೊಗೊಳತ್ತವ್ರಿ ಮಮ್ಮಿ.
ಸಾರು ಏನ್ ಮಾಡ್ಬೇಕು?
ನಮ್ಮನೆ ಎಲ್ಲಾರು ನೆರ್ಬೆಂಚಾಗ ಜಾಸ್ತಿ ಈಗ ಮದ್ವೆ ಸಂಬಂಧ ಅಲ್ಲೇ ಇರ್ತೀವಲ್ಲ, ಹಂಗಾಗಿ ಜಾಸ್ತಿ ತೊಗೊಂಡು ಬಂದಿಲ್ಲ ರೀ.
ಒಂಚೂರು ತಿನ್ಲಿಕ್ಕೆ ಏನ್ ಮಾಡ್ಬೇಕು?
ಈಗ ಮತ್ತೆ ಎರಡು ದಿನ ಇಲ್ಲೇ ಹೆಚ್ಚಿಗೆ ಉಳ್ಕೊಂಡೆ ನಾವು.
ಹೆಂಗಂತ
shopping ಗಿಪಿಂಗ್ ಎಲ್ಲ ಮತ್ತೆ ಆಯ್ತಲ್ರಿ, ಯಾಕಡಾರ ಅಲ್ಲಿ ಒಂದು ಕೆಲಸ ಆಗ್ಬಿಡ್ತು.
ಎರಡೇ ಟಮಾಟಿ ಮುಂಜಾನೆ ನಾಷ್ಟ ಮಾಡಿ ತಿಂದು ಅವ್ರ ಊರಿಗೆ ಹೋಗ್ತಾರ. ಈಗ ಮೊಮ್ಮಗ ಮೊಮ್ಮಗಳ ಲಗ್ನ ಐತಿ.
ಈಗ ಮತ್ತೆ ಏನಾರ ಮಾಡಕ್ಕೆ ಬರ್ತ ಎಲ್ಲಾರು ನೀವ ಮಾಡ್ರಿ ನೀವ ತಿನ್ರಿ ಅಂತ.
ಏನು ಅರ್ಧ ಕಿಲೋ ತಗೊಂಡ್ಬಿಡ್ಲಿ ಅವಿ ನಾನು.
ಅರ್ಧ ಕಿಲೋ ತೊಗೊಂಬಿಡಿಯವ, ಅರ್ಧ ಕಿಲೋನ ತಗೋ.
ಲಗ್ನ ಐತಿ, ಇವ್ರು ಇರಂಗಿಲ್ಲ ಈಗ, ನಾಳೆಗೆ ಮುಂಜಾನೆ ಹೋಗ್ತಾರ. ಲಗ್ನ ಏನೋ ನಾಲ್ಕು ದಿನ ಐತಿ ಆದ್ರ ಮತ್ತೆ ಅವ್ರ ಅಕ್ಕನೂರ್ ಬರ್ತಾರ ನೆಡ್ಬೆಂಚಿಗೆ.
ಪ್ಯಾಂಟ್ ಕೊಳ್ಳಿಲ್ಲಲ್ಲ ಅವು.
ನಾನು ಇರಲ್ಲ ಮನ್ಯಾಗ, ಏನ್ ಮಾಡಿ
ತುಟ್ಟು ಹೇಳಕತ್ ನಾ ಭಾಳ.
ನೂರ ಇಪ್ಪತ್ತಾದ್ರ ಕೊಡ್ತಿದ್ವಿ ನಾ.
ಹ್ಞೂ ಬಾಗೆ ಹೊಡ್ಯಾಗ ಸ್ವಸ್ತಿ ಇರ್ತಾವ ನೋಡು,
ಮತ್ ನಾ
ಹ್ಞೂ, ಅಲ್ಲಿ ಸಸ್ತ ಇರ್ತಾವ.
ರತ್ನಾಗ ಸ್ವಸ್ತಿ ಸಿಗ್ತಾವ.
ಇಲ್ಲ, ಆ ಕಡೆ ಸೈಡ್ ಸಸ್ತಾನೆ ಇರ್ತಾವೆ ನಾವು. ಅಂದ್ರೆ ಇವ್ರು ಭಾಳ ತೀರೆ
ಅಲ್ಲ ಅಲ್ಲಿ ಅಂಗಡಿ ನೋಡಿಲ್ಲ ಹೆಂಗಿರ್ತಾವ ಕಂಡಪಟ್ಟಿ.
ಬರೀ ಮೂವತ್ತು ಅದದು
ಮತ್ತೇನು ನಕಲಿ ಮಾಡ್ತೀನಿ
ನಡಿ.
ಒಂದು ಕಡ್ಡಿ ಇದು ಸ ಇದು ಒಂದು ಕಡ್ಡಿ ಕೊತ್ತಂಬರಿ ಹೋಗಿದ್ರು ಈಗ ಬಿಡ್ತೈತಿ ನೋಡಿ.
ಎಲ್ಲಿ?
ಅಯ್ಯ ಅಯ್ಯೋ ಎಲ್ಲ ಇದ್ದಾಗೆ
ಇದೇನ್ ಚಂದ ಅದ ಬಿಡು.
ಆ
ಬ್ಯಾ ಬಿಡು.
ಹೆಂಗೆ ಅದೇನ್ ಮಾಡ್ತಿ? ಅದೇನ್ ಚಂದ ಅದ. ಏನ್ ಮಾಡ್ತಿದ್ದ?
ಈಟಾರ ಹೊರಗೆ ಹಾಕಾಕತ್ತೀರಿ ಸಂಜಿಗೆ ನೀವ ಹೋಗಿ.
ಇನ್ನ ಹಿಂದಿನ ಬಿಟ್ಟೆ ಇಲ್ಲ ನೀನು.
ಪುಟ್ಟಿ ಪುಟ್ಟಿ ಬಾಳೆ ಅಮ್ಮ ಹಿಂದಿಂದ ಬಿಟ್ನಿ ಅಂದ್ರೆ ನೆನಸ್ತಿ ನನ್ನರ ಬಾಬಿ. ಕೋಟಿ ಬಂದೈತಿ ಅಂದ್ರೆ ಹಿಂದಿಂದ ನೋಟ್ ಬರಿಬಾರ್ದು, ಹೌದಾ ಇಲ್ಲ? ಇನ್ನು ಒಂದೊಂದು ಪುಟ್ಟಿ ಬಾಳೆಹಣ್ಣು ಐದು ರೂಪಾಯಿ ಹತ್ತು ರೂಪಾಯಿ ಒಂದೊಂದು ಪುಟ್ಟಿ ಬಾಳೆಹಣ್ಣು ಕಸ್ತೂರಿ ಹತ್ತಿ ನಾನು ಒಯ್ತಿದ್ದಿ.
ಹಾ
ಕೊಟ್ಟು ಬಿಡ ಬಾಬಿ ಇರಲ್ದಕ್ಕ ನೀನು ಈ ಬಾಬಿ ಬೇಕಿ ಅಕ್ಕಿ ಬಾಳ ಇಲ್ಲ ಆದ್ರೆ ಇದ ಬಾಬಿಯಾರ ಬಾಳು. ಅವಾಗ ಬಾಳೆಹಣ್ಣು ವ್ಯಾಪಾರ ಇವ್ರದ ಈ ಬಾಳೆ ಒಂದು ಕಡ್ಡಿ ಕರ್ಬಿ ಒಂದು ಒಗದು ಬಿಡು, ಹಿಂದಿನ ದಿನ ಬಿಟ್ಟಿಲ್ಲ ನೀನಂತಾನ, ಬಿಟ್ರೆ ಹೆಂಗ್ ನಡಿತೈತಿ ಹೇಳು.
ಹಾ ಅದಕ್ಕ ನಾನು ಹಿಂದಿನ ಮರ್ತಿಲ್ಲ ಅಂತೇಳಿ.
ಕರಿಬೇವು ಸುಜಾತಕ್ಕರು ಮುರ್ಕೊಂಬಂದ್ರ ರಗಡ್ ಇರ್ತೈತಿ ತರಬೇಕಲ್ಲ
ಅಯ್ಯೋ ನಾಲ್ಕೈದು ಗಿಡ ವಜ್ಜೆಯಾಗಿ ನಿಂತೈತದು ಎಲಿ, ಅಲ್ಲಿದಲ್ಲೇ ಹರ್ಕೊಂಡು ಹಾಕಲ್ಲ ಅವ್ರು
ಬರ್ಲೇನು ಬಾಬಿ ಯಾವಾಗ ನಡ್ಬಾರ್ದು ಅದು ಕರಿಬೇವು
ಗಿಡದನ್ರಿ.
ನೋಡ್ರಿ. ಅಯ್ಯ ಇದೊಂದು ಇದ್ರಾಗ ಹಾಕಿಬಿಡ್ತೀನಿ ತಡಿ.
ನಡ್ರಿ ನಾ ಹಿಡ್ಕೊಂಡ್ ತಿಂತ ಅದನ್ನ.
ಅಯ್ಯೋ ಬೇಡ.
ಹುಡುಗರಿಗೆ ಏನ್ರ ತೊಗೊಂಡು ಬ ಹೋಗಮ್ಮ ಅಂದ್ಲ ಮಮ್ಮಿ ರೀ, ಹಂಗಾಗಿ ಆ್ಯಪಲ್ ತೊಗೊಂಡಂತೈತಿ ನೋಡ್ರಿ ಫ್ರೆಂಡ್ಸ್. ಆ್ಯಪಲ್ ಅಂದ್ರೆ ಓಮ್ನು ತಿತ್ತಾನ, ಶ್ರೀನೂ ತಿತ್ತಾನ, ನಮ್ಮ ಪಿಲ್ಲು ಹತ್ರ ಇಷ್ಟ ಅಂದ್ರೆ ಇಷ್ಟ ಆ್ಯಪಲ್. ಹಂಗಾಗಿ ನೀನು ನೂರು ರೂಪಾಯಿ ಕಿಲೋ ಇದ್ದು ರೀ, ಇವ್ರು ಜಾಸ್ತಿ ಹೇಳಕತ್ತಾರ ಕಾಣಿಸುತ್ತಾ. ನೋಡೋಣ ನೋಡ್ರಿ ಮತ್ತೆ ಮುಂದೆ.
ಈ ಭಯ ನೂರು ರೂಪಾಯಿ ಕೊಡ್ತೀನಿ ಬಾ ಅಂತ ಕೈ ಮಾಡ್ತಾನೆ. ಚಂದ ಇರ್ತಾವು. ನಾವು ಬ್ಯಾರೆ ಕಲ ತಗೊಂಡ ಅಂಗಡಿ ನೀವು ಅಲ್ಲೇ ತಗೋರ್ ತಗೋರ್ ತಗೋರಣ್ಣ. ಹೂವ ಅವನ್ನ ಹೊಡಿತಾನೆ ನೀನ ಹೊಡೆದೆ ಬಯ್ಯ ಬಯ್ಯ ಎಂಥವ್ರ ಹಾಕ್ಬೇಡ, ಮೊಮ್ಮಕ್ಳು ತಿನ್ನಾಕ್ಬೇಕು. ಅಂದ್ರೆ ನಾ ಏನ ಈ ಮನಿಗಾರ ಓಡಿ ಬರ್ತೀವಿ, ಇಲ್ಲಾರ ಇರ್ತೀವಿ ಅಂತೀರಿ. ನಾವೇನ್ ರೊಕ್ಕ ಕೊಡೋದಂತ ಕೊಡಬೇಕಿಲ್ಲ, ಬಿಡಬೇಕಾ? ಸಣ್ಣರ ಸಿಗಂಗಿಲ್ಲ.
ಈ ಕಿವಿ ಫ್ರೂಟ್ ಹೆಂಗ್ರಿ?
ಸಣ್ಣದ ಒಂದು ಅಂದ್ರೆ ಹಣ್ಣು ಸಹಿ ಆಗ್ತದ. ನೂರ ನಲ್ವತ್ತು
ನೂರ
ಹೆಂಗಂತ
ನೂರ ನಲ್ವತ್ತು.
ನಾಲ್
ಅಲ್ಲ ಬಸ್ಲಿಂಗ್ ನೀನ್ ಇಟ್ಟೈತಿ ಐದು ಸಾವಿರ ರೂಪಾಯಿ ಕೊಟ್ಟಾಳ ಕಲಾಸ್.
ಟೈಮ್ ಸರಿ ಬಂದು ಭಾಳ ಖರ್ಚಿಗರ ಅದು ಅಲ್ಲ. ಮತ್ತು
ಹ್ಮ್
ಮಮ್ಮಿ ನಾವು ಬಂದ್ವಿ ಅಂದ್ರೆ ನಮ್ಮ ಮಮ್ಮಿ ಪಾಕೆಟ್ ಫುಲ್ ತುಂಬಿ ಇಟ್ಕೋಬೇಕು ರೊಕ್ಕ ರೀ.
ಈಗ ನಾವ್ ಹೋಗಿವ್ರಿ, ಗವ್ವಲ್ಲಿಂದ ಬಂದಾನ ಕೋಳೂರ್ಲಿಂದ ಬಂದಾರ, ಬರೇ ಹುಡುಗರು ನೆಗಡಿ ಕೆಮ್ಮು. ಬ್ಯಾಡ ಬೇಡ, ಬಳೆಹಣ್ಣು ತಗೊಳ್ಳಿ ತಗೊಳ್ಳ ನಿಮ್ಮ ಹಾ ಅದು ತಗೊಂಡು ತಗೋತೀನಿ ಅವ್ನು.
ಇಲ್ಲವ ಯವ್ವ ಬ್ಯಾಡ ನಡಿ. ಹಾಂ ಶ್ರೀ ತಿತ್ತಾನಲ್ಲ.
ಭಯ್ಯ ಬ್ಯಾಡ ಬಿಡು ಭಯ್ಯ, ಕೆಮ್ಮತಾವು.
ನನಗ ನಗಕನ್ನು ಇದಾಗೋದು.
ಅಲ್ಲ ಮತ್ತ ತಂಡಿಗಿ ಮತ್ತ ಪಿಲ್ಯ ಆದಂಗ ಆಗೈತೆ ಅಂತೀನಿ.
ಈಗ ಹೋಗೋಣ ಒಂದೊಂದು ತಿಂತಾರ, ಹೋಗೋಣ ಒಂದೊಂದು ತಿಂತಾರ.
ಹೋಗೋಣ ತಿಂತಾವ. ಯವ್ವ ಹಿಂದಕ್ಕ ಐದು ರೂಪಾಯಿ, ಬರೀ ಐದು ರೂಪಾಯಿ ನಾಲ್ಕು ರೂಪಾಯಿ ಕೊಟ್ಟು ಡಿಗ್ಗಿ ಡಿಗ್ಗಿ ಓದಿವಿ ಇಲ್ಲೇ.
ಪಿಲ್ಯಾನ ಪಿಲ್ಯ ಅನ್ನೋದ
ಆ ಬಾದಿಯರ್ ಇನ್ನತನ ಆಟ ಆಡ್ತಿರ್ತಾನ. ಅಂತ ಜೀವನ ಮಾಡಿವಿ ನಾವೆಲ್ಲ. ಈಗ ನೀವು
ಅಲ್ಲ, ಅಂತವ್ ತಿಂದ ನಾವ್ ಹಿಂಗ ಆಗೀವಿ ಗುಂಡ್ ಗುಂಡ್ಕ, ಹೌದಿಲ್ ಸರು? ಅಂತವ್ ತಿಂದ ನಾವ್ ಇಷ್ಟ ಚಂದ ಅದೀವಿ.
ಆಗ ಅಂತೀನಿ ಅಂತ ತಿಂದು ಹೆಂಗ್ ಅದಿರ್ ನೋಡಿ. ಕೊಳತರ್ಲಿಲ್ಲ, ಏನಾಗಿರ್ಲಿಲ್ಲ.
ಚಿಕ್ಕಿ ಬಾಳೆಹಣ್ಣು ಇದು
ಮಮ್ಮಿ ಬನ್ನಾದೆ ಬನ್ನಾದೆ
ಮಮ್ಮಿ ಬನ್ನಾದೆ
ಈಗ ಹೋಗೋಣ ತಿಂತಾರ ಬಿಡು ಹುಡುಗರು.
ತುಂದ ನಡಿ ಬಯ್ಯ. ಚಿಕ್ಕಿ ಬಾಳೆಹಣ್ಣು
ಚಿಕ್ಕಿ ಬಾಳೆಹಣ್ಣು ತಗೋ
ಇದಕ್ಕ ಚಲೋ ಇಲ್ಲ, ಬ್ಯಾಡ ಹೋಗಿ
ನಡ್ರಿ. ಯವ್ವ ಏನ್ shopping, ಏನ್ ರೊಕ್ಕ, ನಮ್ಮೋ ಏನ್ ಗಟ್ಟಿ, ದೇವ್ರೇ ದೇವ್ರೇ ದೇವ್ರೇ. ನಡ್ರಿ ಸೀದಾ ಮನಿಗೆ ರೈಟ್
ಹೊಸ ನಿಂತಲ್ಲೇ ಅದ ತಾಯಿ.
ಹಿಡ್ಕೊಂತಿ ನಡಿ ನಡಿ, ಬ್ಯಾಡ್ ನಡಿ ಬ್ಯಾಡ್ ನಡಿ.
ಏ ಬ್ಯಾಡ, ಒಂದ್
ಆಕಿನ ಹುಡ್ಗನ್ ಹಿಡ್ಕೊಂಡ್ ಬಿಸಿ ಆಗ್ಯಾಳ. ಎಲ್ಲಾರ ಕೈಯಾಗೂ ಚೀಲ ಅದಾವ್ರಿ, ಅದ ನನ್ನ ಕೈಯಾಗ ಜಾಸ್ತಿ ಅದಾವ, ವಜ್ಜ ಅದಾವ ನನ್ನ ಕೈಯಾಗ. ಹೋಗಂಬ್ರ ಮನಿಗೆ. ನಮ್ಮೂರ್ ಬಜಾರ್ ನೋಡ್ರಿ ಇದು, ನಾಲ್ ತೊಡ ಬಜಾರ. ಇದು ನಮ್ಮೂರು, ಇದು ನಮ್ಮ ಏರಿಯಾ. ಶಾ ಇದು
ಫೋನ್ ಎದ್ರಾಗ ಇಟ್ಕೊಂಡೇವಿ, ನಿಂದ ನಿನ್ ತಲೆ
ಈಗ ನಿಂದು ನನ್ ಬಲಕೈತಿ, ತಗೋತೇನ ಫೋನು? ಮೊಬೈಲ್ ತಗೋ.
ಒಟ್ಟು ಬಾಳಕ್ಕ ತಾಯಿ ಎಕ್ಕರ್ಲಾಡ್ಬೇಡ.
ಇರ್ಲಿ ನಡಿ ಮಮ್ಮಿ, ಇರ್ಲಿ ನಡಿ. ಆಚ ಸ್ಟಾಪ್, ನಮ್ಮ ಓಮ್ ಗುಂಡಂದು ಡೈಲಾಗ್ ರೀ ಅದು. ಹ್ಞೂ ಸ್ಟಾಪ್ ಅಜ್ಜ ಸ್ಟಾಪ್. ಹೋಗೋ ಬರೋ ಗಾಡಿಗೆ ಒಟ್ಟ ಕೈ ಮಾಡೋದು ಅಜ್ಜ ಸ್ಟಾಪ್ ಅನ್ನೋದು. ನಮ್ಮ ಊರನ್ ಮಂದಿ ಕೆಲವ್ರು ಹೆಂಗೆ ನೋಡ್ತಾರ ಅಂದ್ರೆ ನಮ್ಮನ್ನ, ಏನಿದು ಈ ಹುಡುಗಿ ಮೊಬೈಲ್ ಹಿಡ್ಕೊಂಡು ಹೊಂಟೈತಲ್ಲ ಹುಚ್ಚಿ ಅಂತಾರೆ. ಯಾರಿಗೆ ಗೊತ್ತಿರವ ಮನಸ್ಸಿನ, ಅವ್ರಿಗೆ ಗೊತ್ತೈತ್ರಿ ನಾನು ಲಾಗ್ ಮಾಡ್ತೀನಿ ಅಂತೇಳಿ. ಈ ಹಾಡುಗಳ್ದು ಎಷ್ಟು ಅದೃಷ್ಟ ನೋಡ್ರಿ, ಯೂಟ್ಯೂಬ್ದಾಗ ಬರ್ತಾವ ನೋಡ್ರಿ. ಎಷ್ಟು ಪುಣ್ಯ ಮಾಡಿ ಬಂದವು. ಮೊನ್ನೆ ಇಲ್ಲೇ ಕಾಯಿ ಒಯ್ದೈತಿ ನೋಡ್ರಿ ಬಜಾರ್ದಾಗ ಬಂದಾಗ.
ಯವ್ವ ಫುಲ್ ಸುಸ್ತಾಗತ್ತೆ ನೋಡ್ರಿ ಫ್ರೆಂಡ್ಸ್. ನಡ್ಕೋತ ಈಗ ಎರಡು ಎರಡೂವರೆ ಕಿಲೋಮೀಟ್ರ್ ಹೋಗ್ಬೇಕು ನೋಡ್ರಿ. ಇಲ್ಲಿ ಬಿಸಿ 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 ಜಿಲೇಬಿ ಮಾಡ್ತಾರ್ರಿ. ಮೊದಲೆಲ್ಲ ಕಾಂದಾ ಬಜ್ಜಿ ಮಾಡ್ತಿದ್ರು, ಒಯ್ತಿದ್ವಿ ನಾವು ಬಂದಾಗ. ಕಟ್ಟಿ ಕಟ್ಟಿ ಇರ್ತಾವಲ್ರಿ ಕಾಂದಾ ಬಜ್ಜಿ. ನಡಿ ನಮ್ಮ ಸರೋಗ ಪಾನಿಪುರಿ ತಿನ್ನಂಗೆ ಆಗ್ಯದಂತ್ರಿ ಸದ್ಯಕ್ಕೆ. ಹಂಗಾಗಿ ಸಾಲಿ ಬಿಟ್ಟು ಟೈಮ್ ನೋಡ್ರಿ ಎಲ್ಲರೂ ಹೆಂಗೆ ಬರ್ತಾರ. ಪಾನಿಪುರಿ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ.